ಬಟ್ ಇಷ್ಟೊಂದು ಕಲರ್ ಕಾಂಬಿನೇಷನ್ ಇದೆ, ಯಾವ್ದು ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇದೆ.
ಆಕ್ಚುಲಿ ಇದು ಬಂದು ನೋಡಿ ನಿಮ್ಗೆ ಸ್ಪೆಷಲ್ ಸೀರೆ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಪಲ್ಲು ನೋಡಿ ಮೇಡಮ್ ಹೆಂಗಿದೆ.
ವಾವ್,
ನೀವು ಪಲ್ಲು ನೋಡ್ತಾ ಇದ್ದೀರಲ್ವಾ? ಮತ್ತೆ ಇನ್ನೂ ಒಂದು ಖುಷಿ ಆಗೋ ತೋರ್ಸ್ಲಾ? ಬ್ಲೌಸ್ ನೋಡಿ ಏನಿದೆ.
ಬ್ಲೌಸ್.
ನಿಮ್ಗೆ ಐವತ್ ಸಾವಿರ ಅರವತ್ ಸಾವಿರ ಹಂಗಿರುತ್ತೆ.
ಓಕೆ,
ಹೋಲ್ಸೇಲ್ ಪ್ರೈಸಸ್ ನಾವು ಕೊಡೋದು ಬರೀ ಟ್ವೆಂಟಿ ಫೈವ್ ತೌಸಂಡ್ ಬರುತ್ತೆ ಅಷ್ಟೇ.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯಾ ನವೀನ್. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹೆಣ್ಮಕ್ಳಿಗೆ ಸೀರೆ ಅಂದರೆ ಎಷ್ಟಿಷ್ಟ, ಎಸ್ಪೆಷಲಿ ನನಗೆ ಸೀರೆ ಅಂದರೆ ಎಷ್ಟಿಷ್ಟ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇವತ್ತು ನಾನು ಸ್ಯಾರಿ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಯಾವ ಶಾಪಿಗೆ ಹೋಗ್ತೀನಿ, ಏನು ಎತ್ತ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನಾನಿವಾಗ ಆಲ್ ಆಫ್ ಅ ಸಡನ್ ಏನು ಫಂಕ್ಷನ್ ಇದೆ ಏನು ಅಂತ ನೀವು ಕೇಳ್ಬೋದು. ಆ್ಯಕ್ಚುಲಿ ಏನಂತ ಅಂದರೆ ನನ್ನ ಫ್ರೆಂಡ್ ಸೀಮಂತ ಇದೆ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ. ಹಾಗಾಗಿ ಸ್ಯಾರಿ ಬೈ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಯಾವ ಥರ ಸ್ಯಾರಿ ತಗೋತೀನಿ, ಅಲ್ಲಿ ಕಲೆಕ್ಷನ್ಸ್ ಎಲ್ಲ ಹೇಗಿದೆ. ಸುಮಾರು ನಾನು ಪರ್ಟಿಕ್ಯುಲರ್ ಆಗಿ ಅಲ್ಲಿ ಹೋಗಿ ಸ್ಯಾರಿ ತಗೋಬೇಕು ಅಂತ ಅನ್ಕೊಂಡಿರೋದೇನು ಅಂತಂದ್ರೆ, ಈಗಂತೂ Instagram ಫುಲ್ ಟ್ರೆಂಡಿಂಗ್ ಸ್ಯಾರೀಸ್ನ ನೋಡ್ತಾ ಇರ್ತೀವಿ. ಹಾಗಾಗಿ ನಾನು ಅನ್ಕೊಂಡಿದ್ದೀನಿ ಪರ್ಟಿಕ್ಯುಲರ್ ಆಗಿ ಈ ಥರ ಸ್ಯಾರಿನ ತಗೋಬೇಕು ಅಂತ ಅಂದ್ಬಿಟ್ಟು. ಗೊತ್ತಿಲ್ಲ ಅಲ್ಲಿ ಹೋದ್ಮೇಲೆ ಯಾವ್ದು ಇಷ್ಟ ಆಗುತ್ತೆ ಏನು ಅಂತ. ಸೊ ಬನ್ನಿ ಇವಾಗ ಸ್ಯಾರಿ ತಗೊಂಡ್ ಬರೋಣ. ಇವತ್ತು ಸ್ಯಾರಿ ಬೈ ಮಾಡಲಿಕ್ಕೆ ನಾವು ಬಂದಿರೋದು ಬೆಂಗಳೂರಿನ ಯೋಗಲಕ್ಷ್ಮಿ ಸಿಲ್ಕ್ಸ್ಗೆ. ಅಡ್ರೆಸ್ ಎಲ್ಲಿ ಪರ್ಟಿಕ್ಯುಲರ್ ಆಗಿ ಅಂತ ಕೇಳ್ತಾ ಇದ್ದೀರಾ? ಇದು ಬಂದು ನಮ್ಮ ಬೆಂಗಳೂರಿನ Avenue Road circle near by Raja market. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಬಾಲಾಜಿ ಟೆಂಪಲ್ ಸಿಗುತ್ತೆ. ಆ ಒಂದು ಟೆಂಪಲ್ ಪಕ್ಕದಲ್ಲಿ ಏಮ್ ಲೈನ್ ಅಂತ ಒಂದು ಗಲ್ಲಿ ಹೋಗುತ್ತೆ. ಆ ಗಲ್ಲಿ ಸ್ಟ್ರೇಟ್ ಬಂದರೆ ರಜತ ಕಾಂಪ್ಲೆಕ್ಸ್ ಅಲ್ಲಿ ಯೋಗಲಕ್ಷ್ಮಿ ಸಿಲ್ಕ್ಸ್ ಲೊಕೇಟ್ ಆಗಿರುವಂಥದ್ದು. ಅದ್ಭುತವಾದ ಕಲೆಕ್ಷನ್ಸ್ನ ನಾನು ಇನ್ಸ್ಟಾದಲ್ಲಿ ಯೂ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಸಲ ನಾನು ಯಾಕೆ ಈ ಒಂದು ಶಾಪಿಗೆ ವಿಸಿಟ್ ಮಾಡಬಾರ್ದು, ಯಾಕೆ ಇಲ್ಲಿ ಸ್ಯಾರಿನ ತೊಗೋಬಾರ್ದು ಅಂತ ಅಂದ್ಬಿಟ್ಟು ಇವತ್ತು ಶಾಪ್ ವಿಸಿಟ್ ಮಾಡ್ತಾ ಇದ್ದೀನಿ. ಎಷ್ಟೆಷ್ಟು ಕಲೆಕ್ಷನ್ಸ್ ಇದೆ, ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನೋಡಲಿಕ್ಕೆ ನಿಜವಾಗ್ಲೂ ಎಕ್ಸೈಟ್ ಆಗಿದ್ದೀನಿ. ಯಾಕಂದರೆ ಅಷ್ಟೊಂದು ನೋಡಿದ ಸ್ಯಾರಿ ಎಲ್ಲ ಇಷ್ಟ ಆಗ್ತಾಯಿತ್ತು. ಎಸ್, ಫೈನಲಿ ನನಗೆ ಈ ಒಂದು ಶಾಪ್ ಲೊಕೇಶನಿಗೆ ಬಂದಿದ್ದಾಯಿತು. ಕಲೆಕ್ಷನ್ಸ್ ಯಾವ ಥರ ಇದೆ ಏನೋ ನೋಡೋಣ ಅಂತ ಅಂದ್ಬಿಟ್ಟು ಈಗ ಕಂಚಿ ಸ್ಯಾರೀಸ್ನ ನೋಡ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಸ್ಯಾರಿ ಸಖತ್ತಾಗಿತ್ತು. ನನಗಂತೂ ಯಾವ ಥರ ಸ್ಯಾರೀಸ್ ತಗೊಳ್ಳ, ನಾನು ಮೈಂಡಲ್ಲಿ ಇಟ್ಕೊಂಡು ಬಂದಿದ್ದಿದ್ದೇ ಬೇರೆ ಥರ ಸ್ಯಾರೀಸ್ನ ತೊಗೋಬೇಕು ಅಂತ. ಬಟ್ ಇಲ್ಲಿ ನೋಡಾದ್ಮೇಲೆ ಇದು ತೊಗೊಳ್ಳ ಅದು ತೊಗೊಳ್ಳ, ಯಾವ ಥರ ನೋಡ್ಲಾ ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಆಗ್ತಾಯಿತ್ತು. ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್. ಮತ್ತು ಅವರು ಸ್ಯಾರಿನ ತೋರ್ಸೋದ್ರಿಂದ ಇದ್ದು ಸ್ಯಾರಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬಾ ಪೇಷನ್ಸಿಂದ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತೋರಿಸ್ತಾಯಿದ್ರು. ನನಗಂತೂ ಇನ್ನೂ ಯಾವ ಥರ ಇರ್ಬೋದು ಒಂಥರ ಕ್ಯೂರಿಯಾಸಿಟಿ ಇರುತ್ತಲ್ಲ, ಇನ್ನೂ ಏನೆಲ್ಲ ಕಲೆಕ್ಷನ್ಸ್ ಇದೆ ಇವರಲ್ಲಿ, ಏನು ಕತೆ ಏನು ಅಂತ ನಾನು ಒಂದಾದ್ಮೇಲೆ ಒಂದು ನೋಡ್ತಾನೆ ಇದ್ದೆ. ನವೀನ್ ಅಂತೂ ಏನು ಇವಳು ಇಷ್ಟೊಂದು ಸ್ಯಾರೀಸ್ನ ತಗೋತಾಳ, ಹಿಂಗೆ ನೋಡ್ತಾ ಇದ್ದಾಳ, ಹಿಂಗೆ ತೆಗೆಸ್ತಾ ಇದ್ದಾಳಲ್ಲ ಅಂತ ಕನ್ಫ್ಯೂಷನಲ್ಲಿದ್ದರು. ಅವರಿಗೆ ಟೆನ್ಷನ್ ಆಗ್ತಾಯಿತ್ತು, ಇವಳು ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಬಂದವಳೆ, ಎಷ್ಟು ಸ್ಯಾರಿ ತೊಗೋಬೋದು ಏನೋ ಅಂತ. ನಾನು ನವೀನ್ ಹಂಗೇನು ಹೆದ್ರ್ಕೋಬೇಡಿ, ನಾನು ಸ್ಯಾರೀಸ್ ತೋರಿಸ್ತಾ ಇದ್ದಾರಲ್ಲ ತುಂಬ ಇಷ್ಟ ಆಗ್ತಾಯಿದೆ, ನೋಡ್ತಾ ಇದ್ದೀನಿ, ಸಮಾಧಾನವಾಗಿರಿ, ಒಂದೇ ಸ್ಯಾರಿ ತಗೋತೀನಿ ಅಂತ ಹೇಳಿದೆ.
ನಿಮ್ಮ ಸ್ಯಾರಿ ಶಾಪ್ ಬಗ್ಗೆ ಈಗಂತೂ Instagram ಯೂಟ್ಯೂಬಲ್ಲಿ ತುಂಬ ನೋಡ್ತಾ ಇದೆ. ಸೊ ಇದು ಫಸ್ಟ್ ಟೈಮ್ ನಾನು ನಿಮ್ಮ ಶಾಪ್ಗೆ ವಿಸಿಟ್ ಮಾಡಿರೋದು. ಆ್ಯಂಡ್ ಸ್ಯಾರಿ ಕಲೆಕ್ಷನ್ಸ್ ನೋಡಿದಾಗೆ ತುಂಬಾ ಇಷ್ಟ ಆಯಿತು ನನಗೆ. ಸೊ ನೀವೇ ನನ್ನ ವೀವರ್ಸ್ ನಿಮ್ ಶಾಪ್ ಬಗ್ಗೆ ಇನ್ನೊಂದ್ಸಲ ಹೇಳ್ಬಿಡಿ.
ನಮಸ್ತೆ ಮೇಡಮ್, ನಮ್ಮ ಅಂಗಡಿ ಹೆಸರು ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಅಂಗಡಿ ಬಂದು ಹತ್ತು ವರ್ಷದಿಂದ ಇಲ್ಲಿ ರಜತ ಕಾಂಪ್ಲೆಕ್ಸ್ ಅಲ್ಲಿ ಲೊಕೇಶನ್ ಆಗಿದೆ. ತುಂಬಾ ಜನ ಏನು ಲೊಕೇಶನ್ ಅಲ್ಲಿ ಕನ್ಫ್ಯೂಷನ್ ಆಗ್ತಾರೆ ಅಂದ್ರೆ ಚಿಕ್ಕಪೇಟೆ ಅಂತ ಕನ್ಫ್ಯೂಷನ್ ಆಗ್ತಾರೆ. ನಮ್ ಶಾಪ್ ಬಂದು ಲೊಕೇಶನ್ ಆಗಿರೋದು ಬಂದು ನಿಮ್ಗೆ avenue road circle, Raja market near by. ಅಲ್ಲಿಂದ ನೀವು ಸ್ವಲ್ಪ ಮುಂದೆ ಬಂದ್ರೆ ಬಾಲಾಜಿ ಟೆಂಪಲ್ ಇದೆ.
ಹೌದು,
ಬಾಲಾಜಿ ಟೆಂಪಲ್ ಪಕ್ಕ ನಿಮ್ಗೆ ಎ ಎಂ ಲೈನ್ ಅಂತ ಒಂದು ಗಲ್ಲಿ ಬರುತ್ತೆ. ಅಲ್ಲಿಂದ ನೀವು ಬಂದ್ರೆ ರಜತ ಕಾಂಪ್ಲೆಕ್ಸ್ ಸಿಗುತ್ತೆ. ಈಗ ಇನ್ ಕೇಸ್ ಕಸ್ಟಮರ್ಸ್ಗೆ ಏನಾನ ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ಸ್ಕ್ರೀನ್ ಅಲ್ಲಿ ಬರ್ತಾರೋ ನಂಬರ್ಗೆ ಕಾಲ್ ಆರ್ ವಾಟ್ಸ್ಆಪ್ ಮಾಡಿದ್ರೆ ಸಾಕು, ನಾವು ಇಮಿಡಿಯೇಟ್ಲಿ ಲೊಕೇಶನ್ ಶೇರ್ ಮಾಡ್ತೀವಿ. ಇನ್ ಕೇಸ್ ಕನ್ಫ್ಯೂಷನ್ ಆದ್ರೆ ನಮ್ಮ ಸ್ಟಾಫ್ನೇ ಕಳಿಸ್ತೀವಿ, ನಮ್ಮ ಸ್ಟಾಫ್ ಸ್ಟೋರ್ಗೆ ಕರ್ಕೊಂಡು.
ಸ್ಟಾಫ್ನ ಕಳಿಸ್ತೀರಾ ಅಲ್ಲಿಗೆ?
ಹೌದು ಮೇಡಮ್.
ಓಕೆ ಸರ್, ಕಲೆಕ್ಷನ್ಸ್ ಅಂತೂ ಅದ್ಭುತವಾಗಿದೆ ಸರ್.
ಆಕ್ಚುಲಿ ನೀವು ನೋಡಿರೋದು ಇನ್ನೂ ಐದೇ ಪರ್ಸೆಂಟ್. ಈಗ ನೀವು ಬರೀ ಕಂಚಿ ಸೀರೆ ತೋರಿಸಿದೀನಿ.
ಹೌದು,
ಈಗ bridal wear, soft silk, Pochampally, Banaras ಎಲ್ಲಾ ತರ ಕಲೆಕ್ಷನ್ಸ್ ತೋರಿಸ್ತೀನಿ.
ಓಕೆ,
ಮೈಸೂರು ಸಿಲ್ಕ್ ಅಲ್ಲಂತೂ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ all over India, all over Karnataka complete supply ನಾವೇ ಕೊಡ್ತೀವಿ.
ಹೌದು, ನಾನು ಇನ್ಸ್ಟಾದಲ್ಲಿ ಸುಮಾರು ಸ್ಯಾರೀಸ್ ನೋಡಿದೀನಿ. ನೋಡಿದ ಸ್ಯಾರಿ ಎಲ್ಲ ತಗೋಬೇಕನ್ಸ್ತಾ ಇರುತ್ತೆ, ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಕಲೆಕ್ಷನ್ಸ್ ತೋರಿಸ್ತೀರಾ ಸರ್?
ಓಕೆ,
ಪರ್ಟಿಕ್ಯುಲರ್ ಆಗಿ ನಿಮ್ಮ ಸ್ಟೋರ್ ಸ್ಪೆಷಾಲಿಟಿ ಏನಿದೆ?
ನಮ್ ಸ್ಟೋರ್ ಸ್ಪೆಷಾಲಿಟಿ ಏನಂದ್ರೆ ಮೇಡಮ್, ಈಗ ಕಾಂಜೀವರಮ್ ಪ್ಲಸ್ ಬ್ರೈಡಲ್ ವೇರ್, ಅದಲ್ಲದೆ ಮೈಸೂರು ಸಿಲ್ಕ್ ಅಲ್ಲಿ ಹೇಳಿದ್ನಲ್ಲ, ಆಲ್ಮೋಸ್ಟ್ ನೀವು ಸೆಲೆಬ್ರಿಟೀಸ್ಗೆ ಹೋದ್ರೆ, ಸೀರಿಯಲ್ ಆಕ್ಟರ್ಸ್ಗೆ ಹೋದ್ರೆ, ಕೊಲಾಬ್ರೇಷನ್ ಇಂದ ಹಿಡ್ಕೊಂಡು ಎಲ್ಲರೂ ಆಲ್ಮೋಸ್ಟ್ ಪರ್ಚೇಸ್ ಮಾಡಕ್ಕೆ ನಮ್ ಸ್ಟೋರ್ಗೆ ಬರ್ತಾರೆ. ಈಗ ಸೋನಲ್ ಮೇಡಮ್ ಅವ್ರ ಮದ್ವೆ ಆಯ್ತು, ಸೋನಲ್ ಮೇಡಮ್ ಅವ್ರದ್ದು ಅವ್ರ ಮದ್ವೆಗೂ ನಾವೇ ಸಾರೀಸಸ್ ಕೊಟ್ಟಿದ್ದು. ವಸಿಷ್ಠ ಸಿಂಹ ಅವ್ರದ್ದು ಮದ್ವೆ ಆಯ್ತು. ಇವಾಗ ರೀಸೆಂಟ್ ಆಗಿ ನೋಡಿ ರೇಷ್ಮಾ ನಾಣಯ್ಯ ಅವ್ರ ಸಿಸ್ಟರ್ ಮದ್ವೆ ಇದೆ, ಅವ್ರ ಮದ್ವೆಗೂ ನಾವೇ ಇಲ್ಲಿಂದ ಸಾರೀಸ್ ಕೊಟ್ಟಿದ್ದು. ಆಲ್ಮೋಸ್ಟ್ ಸೆಲೆಬ್ರಿಟೀಸ್ಗೆ, ಸೀರಿಯಲ್ ಆಕ್ಟರ್ಸ್ಗೆ ಕೊಲಾಬ್ರೇಷನ್ಗೂ ಸಾರೀಸಸ್ ಕೊಡ್ತೀವಿ. ಪ್ಲಸ್ ಅವರೇ ಓನ್ ಆಗಿ ಬಂದು ಪರ್ಚೇಸಿಂಗು ಮಾಡ್ತಾರೆ.
ಓ ನೈಸ್.
ಈ ಸ್ಯಾರಿನೂ ಇದೆಯಾ ನಿಮ್ಮ ಹತ್ರ?
ನಯನತಾರ ಅವರು ವೇರ್ ಮಾಡಿರೋದು ಸೆಲೆಬ್ರಿಟಿ ಕಲೆಕ್ಷನ್ಸ್ ಬನಾರಸ್ ಸಾರೀಸಸ್ ಅಲ್ಲಿ ಬರುತ್ತೆ. ಈ ಸಾರಿ ಪ್ರೈಸಸ್ ನ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಬರೀ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ.
ಅಷ್ಟು ಕಮ್ಮಿ ಪ್ರೈಸ್ ಇದೆಯಾ ಸರ್ ಇದು?
ಹೌದು ಮೇಡಮ್, ಇದೆಲ್ಲ ಬಂದು ಬನಾರಸ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ದೇನೆ. ಒಂದು ಡಿಸೈನ್ ಅಲ್ಲಿ ಕಲೆಕ್ಷನ್ಸ್ ನೋಡಿ ನಿಮ್ಗೆ ಮಿನಿಮಮ್ ಎಂಟರಿಂದ ಹತ್ತು ಪೀಸಸ್ ಎಲ್ಲಾದ್ರಲ್ಲೂ ಕಲೆಕ್ಷನ್ಸ್ ಬರುತ್ತೆ. ಇದು ಸೇಮ್ ಸೀರೆ ಈಗ ವಿಡಿಯೋದಲ್ಲಿ ತೋರ್ಸೋದ್ನಲ್ಲ, ಅವ್ರು ವೇರ್ ಮಾಡಿರೋ ಸಾರಿ.
ಹೌದು,
ತುಂಬಾ ಜನ ಕಸ್ಟಮರ್ಸ್ ಅದ್ರಲ್ಲಿ ಆಪ್ಷನ್ಸ್ ಕೇಳ್ತಾರಲ್ಲ. ಇವಾಗ ನೀವು ನೋಡಿ ಐವರಿ ಗೋಲ್ಡ್, ಅದ್ರಲ್ಲಿ ನೋಡಿ ನ್ಯಾಚುರಲ್ ಗೋಲ್ಡ್ ಬರುತ್ತೆ, ಪಿಂಕ್ ಬರುತ್ತೆ, ಲ್ಯಾವೆಂಡರ್ ಬರುತ್ತೆ, ಬ್ಲೂ ಬರುತ್ತೆ, ಗ್ರೀನ್ ಬರುತ್ತೆ. ಈ ತರ ವೆರೈಟಿ ವೆರೈಟಿ ಕಲರ್ಸ್ ಗಳನ್ನು ಮಾಡಿಸಿದೀವಿ.
ಓಕೆ.
ಪ್ರೈಸಸ್ ಮೈನ್ ಮೇಡಮ್. ಈಗ ಕ್ವಾಲಿಟಿ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ ಅಷ್ಟೇ.
ಏನ್ ಸರ್ ಪ್ರೈಸ್ ಏನ್ ಹೇಳಿದ್ರಿ?
ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಅಷ್ಟೇ ನಮ್ದು ತುಂಬಾ minimum fifty rupees sixty rupees shipping ಇರುತ್ತೆ.
ಓಕೆ,
ಇನ್ ಕೇಸ್ ದೂರ ಏನಾದ್ರು ಇದ್ರೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದರಲ್ಲಿ ನೋಡಿ ನಿಮ್ಗೆ ಪಲ್ಲು ಗ್ರ್ಯಾಂಡ್ ನೋಡಿದ್ರಲ್ವಾ, ಬ್ಲೌಸ್ ನ ನೋಡಿ ಫುಲ್ಲು ರಿಚ್ ಆಗಿ ಡಿಫ್ರೆಂಟ್ ಆಗಿ ಮಾಡ್ಸಿದೀವಿ ಬ್ಲೌಸ್ ನ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ, ಸಾಫ್ಟ್ ಫ್ಯಾಬ್ರಿಕ್.
ತುಂಬಾ ವರ್ತಿ ಇದೆ ಸರ್.
ಹೌದು ನೋಡಿ ಮೇಡಮ್, ನಾನು ಇವಾಗ ತೋರಿಸ್ತಾ ಇರೋದು ಮೈಸೂರು ಸಿಲ್ಕ್ ಅಲ್ಲಿ ಪ್ಯೂರ್ ಕ್ರೇಪ್ ಕಲೆಕ್ಷನ್ಸ್.
ಓಕೆ,
ತುಂಬಾ ಜನ ಮೈಸೂರು ಸಿಲ್ಕ್ ಅಂದ್ರೆ ಕೆ ಎಸ್ ಐ ಸಿ ಸೀರೆ ಅನ್ಕೊಂತಾರೆ. ಕೆ ಎಸ್ ಐ ಸಿ ಅಲ್ಲ, ಇದು ಪ್ಯೂರ್ ಮೈಸೂರು ಸಿಲ್ಕ್.
ಹೌದು
ಬರೀ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತೀವಿ.
ಸರ್. ಇಷ್ಟು ಕಡಿಮೆ ಪ್ರೈಸ್ಗೆ ಮೈಸೂರು ಸಿಲ್ಕ್, ಅದು ಪ್ಯೂರ್ ಮೈಸೂರು ಸಿಲ್ಕ್ ಹೇಗೆ ಸರ್?
ಪ್ಯೂರ್ ಮೈಸೂರು ಸಿಲ್ಕ್ ಅಂದ್ರೆ ತುಂಬಾ ಜನ ಅದೇ ಹೇಳಿದ್ದು ಕನ್ಫ್ಯೂಷನ್ ಆಗ್ತಾರೆ ಅಂತ. ಇದು ಬಂದು ಕ್ರೇಪ್ ಇರುತ್ತೆ, K S I C ಅಂತ ಕನ್ಫ್ಯೂಷನ್ ಆಗ್ತಾರೆ.
okay,
ಇದು pure crepe, silk mark label ಹಾಕೊಡ್ತೀವಿ. Scan ಮಾಡಿದ್ರೆ ನಮ್ಮ ಅಂಗಡಿ ಹೆಸರು, ಡೀಟೇಲ್ಸ್ ಪ್ರತಿಯೊಂದು ಬರುತ್ತೆ.
ಹ್ಮ್ ಹ್ಮ್
ನೋಡಿ, ನಾಲ್ಕೂವರೆ ನಾಲ್ಕೂವರೆಯಿಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಜಿ ಎಸ್ ಎಂ ಜಾಸ್ತಿ ಆಗ್ತಾ ಆಗ್ತಾ ಆರೂವರೆ ಏಳುವರೆ ಹೀಗೆ ಬರ್ತಾ ಹೋಗುತ್ತೆ.
ಹಾ,
ನೋಡಿ ಇವಾಗ ಇಷ್ಟು ರಿಚ್ ಆಗಿರೋ ಸೀರೆ ನೋಡಿ, ಇದೆಲ್ಲ ಬಂದು ನೀವು ಕೆ ಎಸ್ ಎಸ್ ತಗೊಂತೀರಾ ಅಂದ್ರೆ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಆಗುತ್ತೆ. ಬರೀ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
Five thousand five hundred.
ಹೌದು, ಕಲೆಕ್ಷನ್ಸ್ ನೋಡಿ ಹೆಂಗಿದೆ ಮೇಡಮ್. ಬಟ್ಟೆ ಇದೆಲ್ಲ ಬಂದು ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಬಟ್ಟೆ, Quality ತುಂಬಾ ಚೆನ್ನಾಗಿರುತ್ತೆ.
Okay.
ನೋಡಿ, ಅದ್ರಲ್ಲಿ ರೆಡ್ ಬರುತ್ತೆ.
ಹಾಂ,
ಸೆಲ್ಫ್ ಬೇಕು ಅನ್ನೋರ್ಗೆ ಸೆಲ್ಫ್ ಮಾಡ್ಸಿದೀವಿ, ಕಾಂಟ್ರಾಸ್ಟ್ ಬೇಕು ಅನ್ನೋರ್ಗೆ ಕಾಂಟ್ರಾಸ್ಟ್ ಮಾಡ್ಸಿದೀವಿ.
ಕಾಂಟ್ರಾಸ್ಟ್ ಇದೆ.
ನಾನ್ ನಿಮ್ಗೆ ಹೇಳಿದ್ನಲ್ಲ ಮೇಡಮ್, ನಮ್ ಶಾಪ್ ಸ್ಪೆಷಾಲಿಟಿ ಬಂದು ಮೈಸೂರು ಸಿಲ್ಕ್ ಅಂತ. ಮೈಸೂರು ಸಿಲ್ಕ್ ಅಲ್ಲಿ ನೋಡಿ, ನೀವು ಫಸ್ಟ್ ನೋಡಿದ್ದು ಫೋರ್ ಅಂಡ್ ಹಾಫ್. ಈ ತರ ಬೆಂಟೆಕ್ಸ್ ಬಾರ್ಡರ್ ಗಳು ನೋಡಿದ್ರೆ ಬಿಗ್ ಬಾರ್ಡರ್ ಇದು ಫೋರ್ ಏಟ್ ಬರುತ್ತೆ, ಇದು ಫೈವ್ ಫೈವ್ ಬರುತ್ತೆ.
ಓಕೆ
ತೂಕ ಹೆವಿ ಇರೋದನ್ನ ನೋಡ್ತೀರಾ ಅಂದ್ರೆ ಬಾರ್ಡರ್ ಚಿಕ್ಕದಿದೆ ಇದು ನೋಡೋದಕ್ಕೆ, ಇದು ಸಿಕ್ಸ್ ಫೈವ್ ಬರುತ್ತೆ. ಬಟ್ಟೆ ಬಂದು ಇದು ಸಿಕ್ಸ್ಟಿ ಗ್ರಾಮು, ನಿಮ್ ಕೈಯಲ್ಲಿ ಹಿಡಿದಿರೋದು ಏಯ್ಟಿ ಗ್ರಾಮು.
ಓಕೆ. ಹ್ಞೂ
ನೋಡಿ, ಬಾಟ್ಲು ಗ್ರೀನ್ ಬೇಕು ಅನ್ನೋರ್ಗೆ ಬಾಟ್ಲು ಗ್ರೀನ್ ಇದೆ.
ಹ್ಞೂ ಹ್ಞೂ
ಇವಾಗ ನಾನ್ ತೋರಿಸ್ತಾ ಇರೋದು ನೋಡಿ ನಿಮ್ಗೆ one of the premium collections. Price ನ ಕೇಳಿದ್ರೆ ಆಮೇಲೆ ಜಿ ಎಸ್ ಎಂ ನ ಕೇಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ. ಇದು ನೂರ್ ಗ್ರಾಮು ನೂರ್ ಇಪ್ಪತ್ತು ಗ್ರಾಮ್ ಬಟ್ಟೆ.
okay.
Price ಇದು ನೋಡಿ ಬರೀ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ ಅಷ್ಟೇ madam.
Four thousand five hundred.
ಹೌದು, ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಸೀರೆ. ನೀವು ನೋಡ್ಬೋದು, ಪ್ಯೂರ್ ಕ್ರೇಪ್ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪಕ್ಕಾ ಗ್ಯಾರಂಟಿ. ಬರೀ four thousand five hundred. Rich pallu ಬರುತ್ತೆ, ಬ್ಲೌಸ್ ಬಂದು ಪ್ಲೈನ್ ಇರುತ್ತೆ.
Super ಆಗಿದೆ.
ತೂಕ ನೀವು ಕೈಯಲ್ಲಿ ಹಿಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಹಂಡ್ರೆಡ್ ಗ್ರಾಮು ಇದೆ, ಒನ್ ಟ್ವೆಂಟಿ ಗ್ರಾಮು ಇದೆ. ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತೀವಿ. Hundred percent guarantee, pure silk.
ಹ್ಞೂ Okay.
ಇವಾಗ ನೆಕ್ಸ್ಟ್ ತೋರ್ಸೋದೆಲ್ಲ ನಾನು ನಿಮ್ಗೆ ಹೇಳಿದ್ನಲ್ಲ ಸೆಲೆಬ್ರಿಟಿ ಟೇಸ್ಟ್ ಅಲ್ಲಿ ತೋರಿಸ್ತೀನಿ ಅಂತ.
ಹಾಂ ಹಾಂ
ಇದೆಲ್ಲ ಬಂದು ಸ್ಪಂದನಾ ಸೋಮಣ್ಣ ಅಂತ ಸೀರಿಯಲ್ ಆಕ್ಟರ್ ಇದಾರಲ್ಲ, ಅವ್ರು ವೇರ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಇದೆಲ್ಲ ಬಂದು ತ್ರೀ ಡಿ ಕಲೆಕ್ಷನ್ಸ್ ಮೇಡಮ್. ಇದೆಲ್ಲ ಬಂದು ಇದೆಲ್ಲ ಬಂದು ನೀವು ಕೆ ಎಸ್ ಐ ಸಿಲ್ ತಗೊಂತೀರಾ ಅಂದ್ರೆ ಜರಿನಲ್ಲಿ ಬೆಳ್ಳಿ ಇರುತ್ತೆ.
ಇದೆಲ್ಲ ಏನು ಪ್ರೈಸ್ ಇದೆ ಸರ್? ಓಕೆ
ನಮ್ ಸೀರೆನಲ್ಲಿ ಜರಿನಲ್ಲಿ ಬೆಳ್ಳಿ ಇರಲ್ಲ. ಕಸ್ಟಮರ್ಸ್ ಹೇಳ್ಬಿಟ್ಟು ಕೊಡ್ತೀವಿ, ಪ್ಯೂರ್ ಜರಿ.
ಓಕೆ.
ಇದು ಇಪ್ಪತ್ತು ವರ್ಷ ಗ್ಯಾರಂಟಿ. ಕಪ್ಪಾಗೋದು ವೈಟ್ ಆಗೋದು ಏನೂ ಆಗಲ್ಲ, ಇಪ್ಪತ್ತು ವರ್ಷ ಗ್ಯಾರಂಟಿ ಇರುತ್ತೆ.
ಹ್ಞೂ
ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಬರ್ತಿದ್ದು.
Nine thousand five hundred.
ಹೌದು, pure silk with silk mark label ಹಾಕೊಡ್ತೀವಿ ಮೇಡಮ್.
ಇದರಲ್ಲೂ ಕಲರ್ ಕಲೆಕ್ಷನ್ಸ್ ಇದೆ.
ಇದರಲ್ಲಿ ಕಡಿಮೆ ಕಡಿಮೆ ಅಂದ್ರೆ ಐವತ್ತರಿಂದ ಅರವತ್ತು ಕಲರ್ಸ್ ಇದೆ.
ಓ ನೈಸ್.
ನಮ್ದು Instagram ಪೇಜ್ ಇದೆಯಲ್ಲ ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ, ಅದ್ರಲ್ಲಿ ಹೋಗಿ ಕಸ್ಟಮರ್ಸ್ ಇದ್ರ ಕಲೆಕ್ಷನ್ ನೋಡ್ಬೇಕು ಅಂದ್ರೆ ಐವತ್ತರಿಂದ ಅರವತ್ತು ಕಲರ್ಸ್ ವಿಡಿಯೋ ಮಾಡಿರ್ತೀವಿ.
ಹಾಂ ಹಾಂ
ನೋಡಿ, ಇವಾಗ ತೋರಿಸ್ತಾ ಇರೋದು one of the top best collections.
ಓಕೆ. ಹ್ಞೂ ಹ್ಞೂ
ಬಾಡಿನಲ್ಲಿ ನೋಡಿ ಸಿಲ್ವರ್ ಜರಿ, ಪಲ್ಲು ನೋಡಿ ಗೋಲ್ಡ್ ಜರಿ, ಬಾರ್ಡರ್ ನೋಡಿ ಗೋಲ್ಡ್ ಜರಿ, ಪ್ರೀಮಿಯಂ ಆಗಿರೋ ಕಲೆಕ್ಷನ್ಸ್.
ತುಂಬ ಯುನೀಕ್ ಆಗಿದೆ.
ಹೌದು, ಇದೆಲ್ಲ ಮೇಡಮ್ ಮಾರ್ಕೆಟ್ ಅಲ್ಲೇ ಯಾರು ಇನ್ನೂ ಡಿಸೈನ್ ರೆಡಿ ಮಾಡಿಲ್ಲ, ಹೊಸ ರೆವಲ್ಯೂಷನ್ ಮಾಡ್ತಾ ಇದೀವಿ. ಬಾಡಿನಲ್ಲಿ ನೋಡಿ ನಿಮ್ಗೆ ಡಾಟ್ ಡಾಟ್ ತರ ಇದೆ.
ಹೌದು.
ಆಕ್ಚುಲಿ ಅದು ವೀವಿಂಗು ಚೆಕ್ಸ್ ಬರುತ್ತೆ. ತುಂಬಾ ಜನ ಇದು ಬಂದು ನಿಮ್ಗೆ ten thousand five hundred eleven ಅಷ್ಟರಲ್ಲೇ ಬರುತ್ತೆ.
ಇದೇನು ಪ್ರೈಸ್ ಆಗುತ್ತೆ ಸರ್ ಇದು? ಓ
ತುಂಬಾ ಜನ ನೋಡಿ ಬಾಡಿ ಪ್ಲೇನ್ ಕೇಳ್ತಾರಲ್ಲ, ಬಾಡಿ ಪ್ಲೇನ್ ಕೇಳೋರ್ಗೆ ನಿಮ್ಗೆ ವಿಂಟೇಜ್ ಸ್ಟೈಲ್ ಅಲ್ಲಿ ಮಾಡಿದೀವಿ.
ಹ್ಞೂ
ಅಂದ್ರೆ ನಿಮ್ಗೆ ಒಂದು ಐವತ್ತು ವರ್ಷ ಅರವತ್ತು ವರ್ಷದ ಹಿಂದ್ಗಡೆ ಬರ್ತಾ ಇದ್ದ ಡಿಸೈನ್ಸ್ ಗಳನ್ನ ಇದು.
ಹೌದು ಹೌದು. ಹ್ಞೂ ಇವಾಗೆಲ್ಲ ಈ ಥರ ಬಾರ್ಡರ್ ಕಮ್ಮಿ, ಬಟ್ ನಿಮ್ಮಲ್ಲಿ ಇದೆಲ್ಲ ಇದೆ.
ಹೌದು, ತುಂಬಾ ಜನ ದೊಡ್ಡವರಾಗ್ಲಿ ಹುಡುಗಿರೇ ಆಗ್ಲಿ ಸಣ್ಣ ಸಣ್ಣ ಬಾರ್ಡರ್ ಕೊಡಿ ಅಂತ ಹೇಳ್ತಾರೆ. ನೋಡಿ, ಸಣ್ಣ ಸಣ್ಣ ಬಾರ್ಡ್ರು, ಬಾರ್ಡರ್ ಬಂದು ಚಿಕ್ಕದಿರುತ್ತೆ.
ಹ್ಞೂ
ತ್ರೀ ಡಿ ನಲ್ಲಿ ಅಪ್ಡೇಟೆಡ್ ವರ್ಷನ್ ಮಾಡಿದೀವಿ. ಅಂದ್ರೆ ತ್ರೀ ಡಿ ನಲ್ಲಿ ನಿಮ್ಗೆ ಬಾರ್ಡರ್ ಬಂದು ಈ ತರ ಎಕ್ಸ್ಕ್ಲೂಸಿವ್ ಮಾಡಿದೀವಿ. ಈಗ ಸ್ಪೆಷಲ್ ಆಗಿ ಕೇಳ್ತಾರಲ್ವಾ ಹುಡುಗಿರು, ಆಮೇಲೆ ಎಲ್ರು ಇವಾಗ ನಿಮ್ಮ ಹತ್ರನೇ ಆಗ್ಲಿ ಮೈಸೂರು ಸಿಲ್ಕ್ ಒಂದ್ ಮೂರ್ ನಾಲ್ಕು ಸೀರೆ ಇದೆ ಅಂದ್ರೆ ಸರ್ ಕಲರ್ ಏನ್ ಸ್ಪೆಷಲ್, ಡಿಸೈನ್ ಏನ್ ಸ್ಪೆಷಲ್ ಅಂತ ಕೇಳ್ತೀರಾ.
ಹೌದು ಹೌದು
ನೋಡಿ, ಚೆಕ್ಸ್ ಒಳಗಡೆ ಚೆಕ್ಸ್ ಆಂಟಿಕ್ ಡಿಸೈನ್ ತರ ಮಾಡಿದೀವಿ, ಒಂಥರ ಪಜಲ್ಸ್ ತರ ಇದೆ. ಚೆಕ್ಸುನು ಯೂನಿಕ್, ಅದ್ರೊಳಗಡೆ ಚೆಕ್ಸುನು ಮಾಡಿದೀವಿ.
ಹೌದು ಸರ್.
ಈಗ ತುಂಬಾ ಜನ
ಈ ಎಲ್ಲಾ ಡಿಸೈನ್ಸ್ ಅಲ್ಲೂ ಕೂಡ ಕಲರ್ಸ್ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ.
ಹೌದು ಮೇಡಮ್, ಇವಾಗ ತೋರಿಸ್ತಾ ಇರೋದು ಬಾಡಿ ಆಫ್ ಅಂಡ್ ಆಫ್. ಇದೆಲ್ಲ ಬಂದು ನಾವು ಬಿಗ್ ಬಾಸ್ ಖ್ಯಾತಿಯ ಮೋಕ್ಷಿತಾ ಪೈ ಇದಾರಲ್ವಾ, ಅವ್ರಿಗೆ ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಗಳನ್ನ ರೆಡಿ ಮಾಡಿಸ್ಕೊಟ್ಟಿದೀವಿ.
ಹ್ಮ್
ನೀವ್ ಹೇಳಿದ್ರಲ್ಲ ಸರ್ ಮಾರ್ಕೆಟ್ ಅಲ್ಲಿ ಏನು ಮತ್ತೆ ಹೊಸಾದ್ ಮಾಡಿದೀರಾ ಅಂತ, ನೋಡಿ ಇವಾಗ ತೋರಿಸ್ತಾ ಇರೋದು ಕಡಿಮೆ ಕಡಿಮೆ ಅಂದ್ರು ನೂರ್ ಪೀಸ್ ಬಂದಿತ್ತು, ಒಂದ್ ವೀಕ್ ಅಲ್ಲಿ ಖಾಲಿ ಮಾಡಿದೀವಿ ಮೇಡಮ್.
ಹ್ಮ್ ಓ
ಇದು ಇವಾಗ ಸ್ಟಾಕ್ ಇರೋದೇ ಒಂದ್ ಎರಡರಿಂದ ಮೂರ್ ಪೀಸಸ್ ಅಷ್ಟೇ. ಇದನ್ನ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ವೀವರ್ಗೆ. ಆಕ್ಚುಲಿ ಈ ಡಿಸೈನ್ಸ್ ಎಲ್ಲ ಬಂದು ತುಂಬಾ ಡಿಮ್ಯಾಂಡ್ ಇದೆ, ಬಟ್ ಕಲೆಕ್ಷನ್ಸ್ ಸ್ಟಾಕು ಇವಾಗ ಅವೈಲಬಲ್ ಇಲ್ಲ, ಸೋಲ್ಡ್ ಔಟ್ ಆಗಿರೋದ್ರಿಂದ. ನೋಡಿ ಜಸ್ಟ್ ಸಾರಿ ನೋಡಿ ಹೆಂಗಿದೆ ಈ ಸಾರಿ ಮೇಡಮ್.
ತುಂಬಾ ರಿಚ್ ಆಗಿದೆ ಸರ್.
ನಿಮ್ಗೆ ಪ್ರೈಸ್ ಕೇಳಿದ್ರು ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಟ್ವೆಲ್ ಫೈವ್ ಬರುತ್ತೆ ಅಷ್ಟೇ. ಬಾಡಿನಲ್ಲಿ ಇದೆಲ್ಲ ಬಂದು ಕಂಪ್ಲೀಟ್ ನ್ಯೂ ಡಿಸೈನ್ಸ್.
ಓಕೆ.
ಆಮೇಲೆ ಪಲ್ಲು ನೋಡ್ಬೋದು, ಪಲ್ಲು ಬಂದು ಗ್ರ್ಯಾಂಡ್ ಆಗಿರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಇನ್ ಕೇಸ್ ಈಗ ಸ್ಟಾಕ್ ಸೋಲ್ಡ್ ಔಟ್ ಆಗಿದೆ ಅಲ್ವಾ, ಕಸ್ಟಮರ್ ಬಂದು ಆರ್ಡರ್ ಕೊಟ್ರೆ ಫಿಫ್ಟೀನ್ ಡೇಸ್ ಅಲ್ಲಿ ರೆಡಿ ಮಾಡ್ಕೊಡ್ತೀವಿ.
ಫಿಫ್ಟೀನ್ ಡೇಸಲ್ಲಿ ತರಿಸ್ಕೊಡ್ತೀರಾ?
ಇವಾಗ ನೋಡಿ ವರಮಹಾಲಕ್ಷ್ಮಿ ಹಬ್ಬ ಇರೋದು ಆಗಸ್ಟ್ ಅಲ್ಲಿ, ಕಸ್ಟಮರ್ಸ್ ಲೇಡೀಸು ಕೆಲವರೆಲ್ಲ ಜೂನು ಜುಲೈಯಿಂದಾನೇ ಪರ್ಚೇಸಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಓಕೆ. ಶಾಪಿಂಗ್ ಶುರು ಮಾಡ್ತಾರೆ.
ಆರ್ಡರ್ ಕೊಟ್ರೆ ಫಿಫ್ಟೀನ್ ಡೇಸ್ ಅಲ್ಲಿ ನಾವೇ ರೆಡಿ ಮಾಡ್ಕೊಡ್ತೀವಿ.
ಓಕೆ, ತುಂಬಾ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ ನಮ್ಮ ವ್ಯೂವರ್ಸ್ಗೆ ಈ ಒಂದು ವಿಡಿಯೋ.
ಇವಾಗ ತೋರಿಸ್ತಾರ ಸಾರಿ ಮೋಸ್ಟ್ ಸ್ಪೆಷಲ್ ಸಾರಿ. ನೀವೇನ್ ಅನ್ಕೊಂತೀರಾ ಬಾಡಿ ಎಲ್ಲ ಪ್ಲೇನ್ ಅನ್ಕೊಂತೀರಾ ಅಲ್ವಾ, ಆಕ್ಚುಲಿ ಇದು ಬಂದು ನೋಡಿ ನಿಮ್ಗೆ ಸ್ಪೆಷಲ್.
ಹ್ಮ್
ಸೀರೆ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಪಲ್ಲು ನೋಡಿ ಮೇಡಮ್ ಹೆಂಗಿದೆ,
ವಾವ್,
ನೀವು ಪಲ್ಲು ನೋಡ್ತಾ ಇದ್ದೀರಲ್ವಾ. ಮತ್ತೆ ಇನ್ನೂ ಒಂದು ಖುಷಿ ಆಗೋ ತೋರ್ಸ್ಲಾ, ಬ್ಲೌಸ್ ನೋಡಿ ಏನಿದೆ.
ಬ್ಲೌಸ್
ಬ್ಲೌಸ್ ನ ತುಂಬಾ ಜನ ಏನ್ ಮಾಡ್ತಾರೆ, ಮೈಸೂರು ಸಿಲ್ಕ್ ತಗೊಂಡ್ ವರ್ಕ್ ಮಾಡಿಸ್ಕೊಂತಾರೆ.
ವರ್ಕ್ ಮಾಡಿಸ್ತಾರೆ, ಇದು ಕಾಮನ್.
ಈ ಬ್ಲೌಸ್ ನ ನೋಡಿ, ಇಷ್ಟು ಚೆನ್ನಾಗಿರೋ ಬ್ಲೌಸ್ ನ ಯಾರು ವರ್ಕೇ ಮಾಡ್ಸಲ್ಲ, ಅಷ್ಟು ಚೆನ್ನಾಗಿದೆ ಇದು ಸಾರಿ.
ಇದು ವರ್ಕ್ ಮಾಡಿಸೋ ನೆಸೆಸಿಟಿನೇ ಇಲ್ಲ.
ಇದನ್ನ ಸ್ಪೆಷಲ್ ಆಗಿ ರೆಡಿ ಮಾಡಿದೀವಿ. ತುಂಬಾ ಜನ ಮೈಸೂರು ಸಿಲ್ಕ್ ಅಲ್ಲಿ ಬ್ರೈಡಲ್ ವೇರ್ ಬೇಕು ಅಂತಾರೆ, ಅಂದ್ರೆ ಬ್ರೊಕೆಟ್ ಸಾರಿ.
ಹ್ಮ್
ಇದ್ರಲ್ಲಿ ನಮ್ಮ ಹತ್ರ ಮೆರೂನು, ಪಿಂಕು, ರೆಡ್ ಎಲ್ಲಾ ಕಲರ್ಸು ಇದೆ.
ಓಕೆ,
ಎಲ್ಲಾ ಕಲರ್ಸು ತೋರಿಸ್ದಾಗ ಏನಾಗುತ್ತೆ, ಕಾಮನ್ ಫೀಲ್ ಆಗುತ್ತೆ. ನಾನ್ ತೋರಿಸ್ತಾ ಇರೋದು ನೋಡಿ ನಿಮ್ಗೆ ಸ್ಪೆಷಲ್ ಕಲರ್.
ಹೌದು. ಇದೇನ್ ಸರ್ ಇದು ಸಿಕ್ಕಾಪಟ್ಟೆ ಯೂನಿಕ್ ಆಗಿದೆ ಇದು.
ಇವಾಗ ನೋಡಿ ಇವಾಗ ನೋಡಿ ನೀವೇ ಮೈಸೂರಿಂದ ಬಂದಿದ್ದೀರಾ, ಮೈಸೂರಿಂದ ಏನಕ್ಕೆ ಬರ್ತೀರಾ, ಮೈಸೂರಲ್ಲೇ ತುಂಬಾ ಶಾಪ್ಸ್ ಇರುತ್ತೆ, ಆದ್ರೂ ಬೆಂಗಳೂರಿಗೆ ಏನಕ್ಕೆ ಬರ್ತೀರಾ, ಬೆಂಗಳೂರಲ್ಲಿ ಇನ್ನೂ ಎಕ್ಸ್ಕ್ಲೂಸಿವ್ ಇರುತ್ತೆ ಅಂತ.
ಹೌದು.
ಇವಾಗ ತೋರಿಸ್ತಾ ಇರೋದು ಅದೇನೆ ಮೇಡಮ್. ಇದು ಸೀರೆ ವಾರಕ್ಕೆ ಎರಡೇ ಸೀರೆ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರೋದು, ಅಂದ್ರೆ ನೇಯ್ತಾ ಇರೋದು ಎರಡೇ ಸೀರೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ಇದು ಕಂಪ್ಲೀಟ್ ಸ್ಪೆಷಲ್, ಇದು ಕಂಪ್ಯೂಟರ್ ಮಗ್ಗದಲ್ಲಿ ರನ್ ಆಗ್ತಾ ಇದೆ ಸ್ಯಾರೀಸಸ್.
ಹ್ಮ್ ಹ್ಮ್
ಇದೆಲ್ಲ ಬಂದು ವೀಕ್ಲಿ ಎರಡೇ ಸೀರೆ ಬರ್ತಾ ಇರೋದು.
ಹ್ಮ್
ನಾವಿದ್ರ ಕಲೆಕ್ಷನ್ಸ್ ಒಂದ್ ಹತ್ತರಿಂದ ಹದಿನೈದು ಪೀಸಸ್ ವಿಡಿಯೋ ಮಾಡಿದ್ದು. ಕಂಪ್ಲೀಟ್ ಇದನ್ನು ಅಷ್ಟೇ ಹ್ಯೂಜ್ ಡಿಮ್ಯಾಂಡ್ ಅಲ್ಲಿರೋ ಸೀರೆ. ಮಾರ್ಕೆಟ್ ಅಲ್ಲಿ ನೀವು ಎಲ್ಲಿ ಹುಡುಕಿದ್ರು ಈ ಸೀರೆಗಳು ಮೇಡಮ್ ಸಿಗಲ್ಲ.
ಹೌದು ಸರ್, ಇದೇ ಫಸ್ಟ್ ಟೈಮ್ ನಾನು ಈ ಒಂದು ಡಿಸೈನ್ ಅಲ್ಲಿ ನೋಡ್ತಾ ಇರುವಂತದ್ದು.
ನೀವು ಅಬ್ಸರ್ವ್ ಮಾಡಿ ಮೇಡಮ್, ಬಾಡಿನ ಕಸ್ಟಮರ್ಸ್ ತೋರಿಸಿದ ತಕ್ಷಣ ಚೆಕ್ಸ್ ಅನ್ಕೊಂತಾರೆ, ಈ ಕಡೆ ಆ ಕಡೆ ಚೆಕ್ಸ್ ಮಾಡಿ ಸೆಂಟ್ರಲ್ ಬ್ರೊಕೆಟ್ ಮಾಡಿದೀವಿ, ಇದು ಸ್ಪೆಷಾಲಿಟಿ.
ಹ್ಮ್ ಹೌದು
ಆಮೇಲೆ ಪಲ್ಲು, ಮತ್ತೆ ಪಲ್ಲು ಹೇಳ್ತಾ ಇದೀನಿ, ಸೂಪರ್ ರಿಚ್ ಪಲ್ಲು.
ಹೌದು.
ಕಸ್ಟಮರ್ಸ್ ಆಪ್ಷನ್ ಏನಂದ್ರೆ ಅವ್ರು ಈ ಕಲರ್ ಬ್ಲೌಸ್ ಇದ್ರು ಹಾಕ್ಬೋದು, ನಾವು ಬಂದು ರನ್ನಿಂಗ್ ಬ್ಲೌಸ್ ಕೊಟ್ಟಿದೀವಿ ಅವ್ರಿಗೆ.
ಹಾ, ಕಾಂಟ್ರಾಸ್ಟ್ ಆದ್ರೂ ಯೂಸ್ ಮಾಡಿ.
ಹೌದು, ಇದು ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಈಗ ತೋರಿಸಿರೋದೆಲ್ಲ ಮೇಡಮ್ ಮೈಸೂರು ಸಿಲ್ಕ್ ಅಲ್ಲಿ ಸ್ಪೆಷಲ್. ಈಗ ಮತ್ತೆ ಬೇರೆ ಕಲೆಕ್ಷನ್ಸ್ ಇನ್ನೂ ಎಕ್ಸ್ಕ್ಲೂಸಿವ್ ಬೇರೆ ಬೇರೆ ತೋರಿಸ್ತೀನಿ.
ಖಂಡಿತ ನಾನು ಎಕ್ಸೈಟ್ ಆಗಿದ್ದೀನಿ ಸರ್ ನೋಡೋದಕ್ಕೆ.
Thank you.
Sir, ಈಗೆಲ್ಲ ಮದ್ವೆ ಸೀಸನ್ ನಡೀತಾ ಇದೆ, ಸೊ ಬ್ರೈಡಲ್ಗೆ ಸೂಟ್ ಆಗುವಂತ ಸ್ಯಾರೀಸ್ ಇದ್ರೆ ಯಾವ ತರ ಇದೆ ತೋರಿಸ್ತೀರಾ?
ಇವಾಗ ಮೇಡಮ್ ನಾನು ಶಾಂಪಲ್ ತೋರಿಸ್ತೀನಿ ನಿಮ್ಗೆ ಬ್ರೈಡಲ್ ವೇರ್ ಅಲ್ಲಿ.
ಓಕೆ
ಇದಲ್ಲದೆ ಬ್ರೈಡಲ್ ವೇರ್ ಅಲ್ಲಿ ನಮ್ಮ ಹತ್ರ ಐನೂರಿಂದ ಸಾವಿರ ಸೀರೆ ರೆಡಿ ಸ್ಟಾಕ್ ಇದೆ.
ಓಕೆ
ಈಗ ಟಾಪ್ ನಾಚ್ ಕಲೆಕ್ಷನ್ಸ್ ಯಾವ್ದಿದೆಯೋ ಅದ್ ಮಾತ್ರ ತೋರಿಸ್ತೀನಿ.
ಓಕೆ ಸರ್, ತೋರಿಸಿ.
ನೋಡಿ ಮೇಡಮ್, ಇವಾಗ ತೋರಿಸ್ತಾ ಇರೋ ಸೀರೆ ಎಲ್ಲ ಬಂದು ಅಂಬಾನಿ ಅವರು ಅವ್ರ ಮದ್ವೆನಲ್ಲಿ ವೇರ್ ಮಾಡಿದ್ರಲ್ಲ, ಅವ್ರ ಮಗನ್ ಮದ್ವೆನಲ್ಲಿ, ಆ ತರ ಪ್ರೀಮಿಯಂ ಕಲೆಕ್ಷನ್ಸ್. ಈ ಕಲೆಕ್ಷನ್ಸ್ ಎಲ್ಲ ಮೇಡಮ್ ನೀವು ರೇಟ್ ಎಲ್ಲ ತಗೊಂತೀರಾ ಅಂದ್ರೆ ನಿಮ್ಗೆ ಐವತ್ ಸಾವಿರ ಅರವತ್ ಸಾವಿರ ಹಂಗಿರುತ್ತೆ.
ಓಕೆ,
ಹೋಲ್ಸೇಲ್ ಪ್ರೈಸಸ್ ನಾವು ಕೊಡೋದು ಬರೀ ಟ್ವೆಂಟಿ ಫೈವ್ ತೌಸಂಡ್ ಬರುತ್ತೆ ಅಷ್ಟೇ.
ಓ ಸಕ್ಕತ್ತಾಗಿದೆ ಸರ್ ಇದು.
ಹ್ಮ್ ಇದೆಲ್ಲ ಬಂದು ಮೇಡಮ್ ನೀವು ರಿಟೇಲ್ ಶಾಪ್ ಅಲ್ಲಿ ತಗೊಂತೀರಾ ಅಂದ್ರೆ ಪ್ರೈಸಸ್ ಬೇರೆ ಇರುತ್ತೆ. ನಾನು ಅದನ್ನೇ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ.
ಹ್ಮ್
ಪಲ್ಲು ಬಂದು ನಿಮ್ಗೆ ವಿಂಟೇಜ್ ಕಲೆಕ್ಷನ್ಸ್ ಅಲ್ಲಿ ಸೂಪರ್ ರಿಚ್ ಪಲ್ಲು. ಆಮೇಲೆ ನೀವು ಬ್ಲೌಸ್ ನೋಡ್ಬೋದು, ಕಂಪ್ಲೀಟ್ ಪ್ಲೇನ್ ಮಾಡಿಸಿದೀವಿ. ಇದೆಲ್ಲ ಹ್ಯಾಂಡ್ ವರ್ಕ್ ಎಂಬ್ರಾಯ್ಡ್ರಿ ಮಾಡಿಸ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಇದರಲ್ಲಿ ಮೇಡಮ್ ನಾನು ಕಲೆಕ್ಷನ್ಸ್ ಅಲ್ಲದೆ ಸ್ಪೆಷಾಲಿಟಿ ಆಗಿರೋ ಡಿಸೈನ್ಸ್ ಗಳನ್ನು ಕೊಡ್ತಾ ಇದ್ದೀನಿ. ಆಮೇಲೆ ಗೋಲ್ಡ್ ಅಲ್ಲೇ ನಿಮ್ಗೆ ಪ್ರೀಮಿಯಂ ಆಗಿರೋ ಕಲೆಕ್ಷನ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಬಂದು ನಿಮ್ಗೆ ಗೋಲ್ಡ್ ಅಲ್ಲಿ ಪ್ರೀಮಿಯಂ ಆಗಿರೋ ಕಲೆಕ್ಷನ್ಸ್. ನೋಡಿ, ನಿಮ್ಗೇನಾದ್ರೂ ಈ ತರ ಪ್ರೀಮಿಯಂ ಆಗಿರೋ ಚಾಯ್ಸ್ ಅಲ್ಲಿ ಕಲೆಕ್ಷನ್ಸ್ ಬೇಕು ಅಂದ್ರೆ ಕಲೆಕ್ಷನ್ಸ್ ಹಾಕ್ತಾ ಇದ್ದೀನಿ. ಒಂದಕ್ಕಿಂತ ಒಂದೊಂದು ಕಲರ್ಸ್ಗಳು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಲೈಟ್ ಶೇಡ್ಸ್ ನೋಡಿದ್ರಲ್ಲ, ಇದೆಲ್ಲ ಬಂದು ನೋಡಿ dual tone colour colour and combinations ನ ನೋಡಿದ್ರೇನೆ ನಿಮ್ಗೆ ಖುಷಿ ಆಗ್ಬೇಕು.
ಹಾಂ okay,
ಆ ತರ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದೀವಿ.
ಹೌದು ಸರ್, ತುಂಬಾನೇ ಚೆನ್ನಾಗಿದೆ.
ಫ್ಯಾಬ್ರಿಕ್ ನ ಫೀಲ್ ಮಾಡಿ. ಇಷ್ಟು ಸೀರೆ ಗ್ರ್ಯಾಂಡ್ ಇದ್ರು ನಿಮ್ಗೆ ಸೀರೆ ಬಂದು ತೂಕ ಇಲ್ಲ.
ಹ್ಮ್ ಹೌದು, ತುಂಬಾನೇ ಲೈಟ್ ವೇಟ್ ಇದೆ.
ಸ್ಪೆಷಲ್ ಆಗಿ ಮಾಡ್ಸಿದೀವಿ. ಆಮೇಲೆ ಮೇಡಮ್ ಇದೆಲ್ಲ ಬಂದು ಮಾಸ್ಟರ್ ವೀವರ್ಸ್ ವೀವ್ ಮಾಡೋ ಸೀರೆ. ಮಾಸ್ಟರ್ ವೀವರ್ಸ್ ಅಂದ್ರೆ ಸೀರೆ ನೇಯ್ದವ್ರಿಗೆ ಕಡಿಮೆ ಕಡಿಮೆ ಅಂದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅನುಭವ ಇರೋರ್ನ ಮಾಸ್ಟರ್ ವೀವರ್ಸ್ ಅಂತೀವಿ.
ಓಕೆ,
ಅವ್ರು ಏನ್ ಮಾಡ್ತಾರೆ, ಈ ರೇಷ್ಮೆ ಸೀರೆಗೆ ಗಮ್ ವಾಟರ್ನ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್
ವಾಟರ್ ಅಲ್ಲಿ ರೇಷ್ಮೆನ ಡಿಪ್ ಮಾಡಿ ಸ್ಮೂತ್ ಆಗಿ ವೀವ್ ಮಾಡ್ತಾರೆ. ಲೈಟ್ ವೇಟ್ ಆಗಿ ಕನ್ವರ್ಟ್ ಆಗುತ್ತೆ ಸೀರೆ.
ಕನ್ವರ್ಟ್ ಆಗುತ್ತೆ.
ಹೌದು, ತುಂಬಾ ಜನ ಏನ್ ಮಾಡ್ತಾರೆ, ಸೀರೆ ನೇಯಕ್ಕೆ ಐಡಿಯಾ ಇರಲ್ವಲ್ಲ, ಹೊಸ ಹೊಸ ವ್ಯೂವರ್ಸ್ ಅವ್ರು ಏನ್ ಮಾಡ್ತಾರೆ, ರೇಷ್ಮೆನ ಗಮ್ಮಲ್ ಡಿಪ್ ಮಾಡಿ ವೀವ್ ಮಾಡ್ತಾರೆ.
ಓಕೆ, ಹ್ಮ್
ನೋಡಿ, ಇವಾಗ ತೋರಿಸ್ತಾ ಇರೋದು ಬಂದು ನಿಮ್ಗೆ ಫುಲ್ಲಿ ಸ್ಪೆಷಲ್ ಆಗಿರೋ ಸೀರೆ.
ತುಂಬಾನೇ ಚೆನ್ನಾಗಿದೆ ಸರ್.
ಪಲ್ಲು ಇಂದ ಹಿಡ್ಕೊಂಡು ನೀವು ಬಾರ್ಡರ್ ಇಂದ ಹಿಡ್ಕೊಂಡು ಓವರ್ ಆಲ್ ಬಾಡಿ ಎಲ್ಲ ನೋಡಿದ್ರೆ ಫುಲ್ ಸ್ಪೆಷಲ್ ಆಗಿರುತ್ತೆ ನಿಮ್ಗೆ, ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಈ ತರ ಕಲೆಕ್ಷನ್ಸ್ ಎಲ್ಲ ಮೇಡಮ್ ಎಕ್ಸ್ಕ್ಲೂಸಿವ್ಲಿ ನಾವೇ ಓನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಓಕೆ, ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇಷ್ಟು ಕಮ್ಮಿ ಪ್ರೈಸ್ಗೂ ಕೊಡ್ತಾ ಇರೋದು ನೀವು.
ಹೌದು
ಸರ್, ಬಜೆಟ್ ಫ್ರೆಂಡ್ಲಿಯಲ್ಲಿ ಸ್ಯಾರೀಸ್ ಇದ್ರೆ ತೋರಿಸ್ತೀರಾ?
ಮೇಡಮ್, ಇವಾಗ ನೋಡಿ ನಮ್ಮ ಹತ್ರ ಬಂದು actually four fifty five hundred ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಇವಾಗ ತೋರಿಸ್ತಾ ಇರೋದೆಲ್ಲ ನಿಮ್ಗೆ ಕಲಂಕಾರಿ ಬಾಂದಿನಿ ಪ್ರಿಂಟ್ ಸ್ಯಾರೀಸಸ್. ಪ್ರೈಸ್ ನೋಡಿ ಬರೀ ಸಿಕ್ಸ್ ಫಿಫ್ಟಿ ರುಪೀಸ್ ಬರುತ್ತೆ ಅಷ್ಟೇ ಇದು.
ಓ ನೈಸ್. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಎಲ್ಲ ಸಿಗುತ್ತೆ.
ಇದರಲ್ಲಿ ಮೇಡಮ್ ನಿಮ್ಗೆ ಒಂದೊಂದ್ ಸೀರೆ ಒಂದೊಂದ್ ತರ ಇದೆ. ನೋಡಿ, ನೀವು ಪ್ಯೂರ್ ಸೀರೆ ತಗೋತಿರಲ್ಲ ಅದೇ ತರ ಇದೆ.
ಹ್ಮ್ ಹ್ಮ್
ತುಂಬಾ ಜನ ಇದನ್ನ ಆಫೀಸ್ ವೇರ್ಗೂ ಯೂಸ್ ಮಾಡ್ತಾರೆ, ತುಂಬಾ ಜನ ಅಫಿಷಿಯಲ್ ಡೈಲಿ ವೇರ್ಗೂ ಯೂಸ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಯೂಸ್ಫುಲ್ ಆಗಿರೋ ಕಲೆಕ್ಷನ್ಸ್ ಇದು. ಸಿಕ್ಸ್ ಫಿಫ್ಟಿ ರುಪೀಸ್ ಬರುತ್ತೆ ಮೇಡಮ್ ಅಷ್ಟೇ. ಈಚ್ ಅಂಡ್ ಎವ್ರಿ ಸ್ಯಾರೀಸಸ್ ನಿಮ್ಗೆ ಸ್ಪೆಷಲ್ ಆಗಿರುತ್ತೆ.
ಓ ಹ್ಮ್
ಈ ತರ ಕಲೆಕ್ಷನ್ಸ್ ನ ಮೇಡಮ್ ಪರ್ಚೇಸ್ ಮಾಡಬೇಕು ಅಂದ್ರೆ ನಮ್ದು ಆನ್ಲೈನ್ ಗ್ರೂಪ್ ಇದೆ, daily WhatsApp daily update group ಇದೆ, ಅದ್ರಲ್ಲೂ ಅಪ್ಡೇಟ್ ಮಾಡ್ತೀವಿ.
ಓಕೆ,
ಕಸ್ಟಮರ್ಸ್ ಅದೇನೆ ಮನೇಲೆ ಕೂತ್ಕೊಂಡು ಆರ್ಡರ್ ಮಾಡ್ಬೋದು. ಡೋರ್ ಡೆಲಿವರಿನೂ ಇರುತ್ತೆ, ವಿ ಫಾಸ್ಟ್ ಡೊಂಡೋ ಸರ್ವಿಸ್ ಇರುತ್ತೆ. ಆಮೇಲೆ ನಿಮ್ಗೆ ಏನಾದ್ರು ಕೊರಿಯರ್ ಬೇಕಂದ್ರೆ ಕೊರಿಯರ್ ಸರ್ವಿಸು ಇರುತ್ತೆ.
ಹಾಂ,
ಇದರಲ್ಲಿ ಪ್ರತಿದಿನ ಕಲೆಕ್ಷನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸಿಕ್ಸ್ ಫಿಫ್ಟಿ ಬರುತ್ತೆ ಅಷ್ಟೇ ಇದು.
ಸಿಕ್ಸ್ ಫಿಫ್ಟಿ ರುಪೀಸ್ಗೆಲ್ಲ ಈ ಸ್ಯಾರಿ ಸಿಗುತ್ತೆ.
ಹೌದು
ಫ್ರೆಂಡ್ಸ್, ನೋಡಿದ್ರಲ್ಲ, ಇಲ್ಲಿ ಕಮ್ಮಿ ಪ್ರೈಸ್ ಇಂದ ಜಾಸ್ತಿ ಬೆಲೆವರೆಗೂ ಎಲ್ಲ ತರದ ಸೀರೆಗಳನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಸೆಲೆಬ್ರಿಟಿಗಳು ಕೂಡ ಬಂದು ಇಲ್ಲಿ ಸ್ಯಾರೀಸ್ ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಆನ್ಲೈನ್ ಅಲ್ಲಿ ಆದ್ರೂ ಶಾಪ್ ಮಾಡ್ಬೋದು ಅಥವಾ ಆಫ್ಲೈನ್ ಬಂದು ನೀವು ಶಾಪ್ಗೆ ವಿಸಿಟ್ ಮಾಡಿ ಶಾಪ್ ಮಾಡ್ಬೋದು. ಬೇರೆ ಊರಲ್ಲಿ ಇರ್ತೀರಾ, ಬೆಂಗಳೂರಲ್ಲಿ ಇಲ್ಲ ಅನ್ನೋರು ನೀವು ಮನೇಲೆ ಕುತ್ಕೊಂಡು ಆನ್ಲೈನ್ ಡೆಲಿವರಿ ತಗೋಬಹುದು. ನೀವು ಬೆಂಗಳೂರಲ್ಲೇ ಇದ್ರೆ ಚಿಕ್ಕಪೇಟೆಗೆ ವಿಸಿಟ್ ಮಾಡಿ, ಶಾಪ್ಗೆ ವಿಸಿಟ್ ಮಾಡಿ ನೀವೊಂದು ಸ್ಯಾರೀಸ್ ನ ಬೈ ಮಾಡ್ಬೋದು.
ನೋಡಿ ಮೇಡಮ್, ನಾನ್ ಇವಾಗ ತೋರಿಸ್ತಾ ಇರೋದು ಪ್ರೈಸಸ್ ನ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಇಷ್ಟು ಬ್ಯೂಟಿಫುಲ್ ಆಗಿರೋ ಸೀರೆ, ಇಷ್ಟು ಗ್ರ್ಯಾಂಡ್ ಆಗಿರೋ ಸೀರೆ ಬರೀ ಮೂರುವರೆ ಸಾವಿರ ರೂಪಾಯಿ ಬರುತ್ತೆ ಅಷ್ಟೇ.
ಓಕೆ, ಏನ್ ಸ್ಯಾರಿ ಸರ್ ಇದು?
ಇದು ಬಂದು semi silk sari. Semi silk ಅಲ್ಲಿ ನಿಮ್ಗೆ ಮೂರ್ ತರ ಕ್ವಾಲಿಟಿ ಬರುತ್ತೆ, ಬೇಸಿಕ್, ಮೀಡಿಯಮ್, ಪ್ರೀಮಿಯಮ್.
okay
ಇದು ಪ್ರೀಮಿಯಂ ಕ್ವಾಲಿಟಿ ನಾನ್ ನಿಮ್ಗೆ ತೋರಿಸ್ತಾ ಇರೋದು. ಕುಟ್ಟು ಸೀರೆ ಅಂತ ಹೇಳ್ತೀವಿ ನೋಡಿ. ನೀವು ಇಲ್ಲಿ ನೋಡಿರೋ ಡಿಸೈನ್ ಎಲ್ಲ ಬ್ಯಾಕ್ ಗ್ರೌಂಡ್ ವ್ಯೂ ಆಗಿರುತ್ತೆ. ಬರೀ ಮೂರುವರೆ ಸಾವಿರ ರೂಪಾಯಿ ಬರುತ್ತೆ ಅಷ್ಟೇ.
ಓಕೆ
ಕಲೆಕ್ಷನ್ಸ್ ನ ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಬರೀ ಶಾಂಪಲ್. ಒಂದೊಂದು ಡಿಸೈನ್ ಅಲ್ಲಿ ಮಿನಿಮಮ್ ನಿಮ್ಗೆ ಏನಿಲ್ಲ ಅಂದ್ರೂ ಹದಿನೈದು ಕಲರ್, ಇಪ್ಪತ್ತು ಕಲರ್ ಈ ತರ ಬರುತ್ತೆ. ಈ ಸೀರೆ ನೋಡಿ ಮೇಡಮ್ ಹೇಗಿದೆ, ಬ್ಯೂಟಿಫುಲ್ ಆಗಿರುತ್ತೆ ಸಾರಿ. ಬರೀ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ. ಒಂದೊಂದು ಡಿಸೈನ್ ಅಲ್ಲೂ ಒಳ್ಳೊಳ್ಳೆ ಕಲರ್ಸ್ಗಳು, ಒಳ್ಳೊಳ್ಳೆ ಡಿಸೈನ್ಸ್ಗಳು ತುಂಬಾ ಇದೆ. ತುಂಬಾ ಜನ ಗೋಲ್ಡ್ ಬೇಕು ಅಂತಾರಲ್ಲ, ಕಂಪ್ಲೀಟ್ ಗೋಲ್ಡ್ ಅಲ್ಲೂ ಇದೆ ನಿಮ್ಗೆ, ಪಿಂಕ್ ಅಲ್ಲಿ ಇದೆ, ಮೆರೂನ್ ಅಲ್ಲಿ ಇದೆ, ರೆಡ್ ಅಲ್ಲಿ ಇದೆ, ಗೋಲ್ಡ್ ಅಲ್ಲಿ ಅಂತೂ ಹ್ಯೂಜ್ ಆಪ್ಷನ್ಸ್ ಇದೆ.
ಕಾಂಬಿನೇಷನ್. ಹೌದು. ಸೊ ಮೂರುವರೆ ಸಾವಿರಕ್ಕೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಸ್ಯಾರೀಸ್ ನ ಕೊಡ್ತಾ ಇದ್ದೀರಾ.
ಹೌದು ಹೌದು ಮೇಡಮ್, ಇವಾಗ ನಾನು ತೋರಿಸ್ತಾ ಇರೋ ಕಲೆಕ್ಷನ್ಸ್ ಬಂದು ನೀವು ಫಸ್ಟ್ ನೋಡಿದ್ರಲ್ಲ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿಗೆಲ್ಲ ಬರುತ್ತಲ್ಲ, ಅದೇ ತರ ವೆರೈಟೀಸ್ ನ ನಾವು ಇವಾಗ ನೋಡಿ ಬರೀ ಮೂರು ಮೂರುವರೆಲ್ಲಿ ತೋರಿಸ್ತಾ ಇದೀವಿ.
ಹ್ಮ್ ಹ್ಮ್
ಇದೆಲ್ಲ ಬಂದು ಪ್ಯೂರ್ ಮೈಸೂರ್ ಪ್ಯೂರ್ ಕಂಚಿ ಸೀರೆದು ಫಸ್ಟ್ ಕಾಪಿ.
ಓಕೆ
ಇದೆಲ್ಲ ನೀವು ಪ್ಯೂರ್ ಅಲ್ಲಿ ತಗೊಂತೀರಾ ಅಂದ್ರೆ ನಿಮ್ಗೆ ಫಸ್ಟ್ ತೋರ್ಸಿದ್ನಲ್ಲ ಲೆವೆನ್ ಟ್ವೆಲ್ ಆ ತರ ಬರುತ್ತೆ.
ಹಾ
ಇವಾಗ ತೋರಿಸ್ತಾ ಇರೋದೆಲ್ಲ ನಿಮ್ಗೆ ತ್ರೀ ತ್ರೀ ಅಂಡ್ ಹಾಫ್ ಇಂದ ಸ್ಟಾರ್ಟ್ ಆಗುತ್ತೆ. ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸ್ ನ ನೋಡಿ, ಜಸ್ಟ್ ನೀವು ಸೇಮ್ ಪ್ಯೂರ್ ಕಂಚಿ ಸೀರೆ ತರಾನೇ ಇರುತ್ತೆ.
ಓಕೆ, ಸಿಲ್ವರ್ ಜರಿ ಇದೆಯಲ್ಲ?
ಹೌದು, ಈ ತರ ಸೀರೆಗಳನ್ನ ಮೇಡಮ್ ನೀವೇನಾದ್ರೂ ವೇರ್ ಮಾಡಿದ್ರೆ ಯಾರು ನಿಮ್ಗೆ ಕಂಡಿಡಿಯಕ್ಕಾಗಲ್ಲ. ಅಂದ್ರೆ ಬಟ್ಟೆ ನೋಡಿ ನಿಮ್ಗೆ ತುಂಬಾ ಸಾಫ್ಟ್ ಆಗಿದೆ, ಯೂಸರ್ ಫ್ರೆಂಡ್ಲಿ, ನೆರಿಗೆ ಎಲ್ಲ ಈಸಿಯಾಗಿ ಕೂರುತ್ತೆ.
ಹೌದು.
ಪ್ಲಸ್ ಮೇಡಮ್ ಕ್ವಾಲಿಟಿ ಬಂದು ನಿಮ್ಗೆ ಹತ್ತು ವರ್ಷ ಗ್ಯಾರಂಟಿ ಇರುತ್ತೆ.
ಸರ್, ಇಷ್ಟೋ ತನಕ ಕಸ್ಟಮರ್ಸಿಗೆ ಸ್ಯಾರೀಸ್ ನ ತೋರಿಸಿದ್ರಿ. ಈಗ ಮನೇಲೆ ಕುತ್ಕೊಂಡು ನಮ್ಮಂತ ಹೆಣ್ಮಕ್ಳು ಬಿಸ್ನೆಸ್ ಮಾಡ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಸೊ ಅಂತವ್ರಿಗೆ ಯಾವ ತರ ಸ್ಯಾರೀಸ್ ನ ಸಪ್ಲೈ ಮಾಡ್ತೀರಾ?
ಇವಾಗ ನೋಡಿ ಮನೇಲೆ ಕೂತ್ಕೊಂಡು ಸೇಲ್ಸ್ ಮಾಡ್ತಾರೆ ಅಂದ್ರೆ ಮೇಡಮ್ ಈ ಸಾರಿ ಪ್ರೈಸಸ್ ಎಲ್ಲ ಹೇಳಲ್ಲ ನಾನು. ಈ ತರ ಸಾರೀಸಸ್ ಈ ತರ ಕಲೆಕ್ಷನ್ಸ್ ನ ಬೇಸಿಕ್ ಇಂದ ಕೊಡ್ತೀವಿ ಅವ್ರಿಗೆ.
Okay
ನಾವು ಕೊಡೋ ಸೀರೆಗಳು ಮೇಡಮ್ ಮಿನಿಮಮ್ ವ್ಯಾಪಾರ ಮಾಡ್ತಾರೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಹಂಗೆ ಪರ್ಚೇಸ್ ಮಾಡಬೇಕು.
okay
ಒಂದೊಂದು ಡಿಸೈನ್ ಅಲ್ಲಿ ಬಂದು four pieces five pieces purchase ಮಾಡಬೇಕು. ಮನೆಯಲ್ಲೇ ಸೇಲ್ಸ್ ಮಾಡೋರಿಗೆ ಕಂಪ್ಲೀಟ್ ಐಡಿಯಾ ನಾವೇ ಕೊಡ್ತೀವಿ, ಯಾವ ತರ ಐಟಮ್ ಹಾಕ್ಬೇಕು, ಯಾವ ತರ ಸೇಲ್ಸ್ ಮಾಡಬೇಕು, ಆಮೇಲೆ ಕಸ್ಟಮರ್ಸ್ಗೆ ಇನ್ ಕೇಸ್ ಕ್ರೆಡಿಟ್ ಕೊಡ್ತಾರೆ ಅಂದ್ರೆ ಯಾವ ತರ ಕೊಡ್ಬೇಕು ಅಂತ. ನೋಡಿ sales ಮಾಡೋರ್ಗೆ ಅಂತಾನೆ ಒಂದು ನೂರಿಂದ ನೂರೈವತ್ತು ಡಿಸೈನ್ ಇಕ್ಕಿದೀವಿ ಮೇಡಮ್.
okay
ಇವಾಗ ತೋರಿಸ್ತಾ ಇರೋದೆಲ್ಲ ಮೈಸೂರು ಸಿಲ್ಕ್. ಈ ತರದ ಸೀರೆನ ನಾವು ಅವ್ರು ಕೊಟ್ರೆ ಐನೂರಿಂದ ಆರ್ನೂರು ರೂಪಾಯಿ ಲಾಭ ಇಟ್ಕೊಂಡ್ ಮಾರ್ಬೋದು, ಆ ತರ ಪ್ರೈಸಸ್ ಇರುತ್ತೆ.
okay
ಇದೆಲ್ಲ ಬಂದು all over India, all over Karnataka supply ಆಗೋದ್ರಿಂದ ನಾನು ಯಾವ್ದ್ರದ್ದು ಪ್ರೈಸ್ ನ ರಿವೀಲ್ ಮಾಡಕ್ಕಾಗಲ್ಲ.
okay
ಯಾಕಂದ್ರೆ ಅಂಗಡಿಗೆ ಬಂದು ಯಾರು ವ್ಯಾಪಾರ ಮಾಡ್ತಾರೋ ಅವ್ರು ಬಂದು ಪರ್ಚೇಸ್ ಮಾಡಿದ್ರೆ ಅವಾಗ ಪ್ರೈಸಸ್ ನ ರಿವೀಲ್ ಮಾಡ್ತೀವಿ. ಇವಾಗ ಹೌದು, ರೀಸೆಲ್ಲರ್ಸ್ ಏನಂದ್ರೆ ಮೇಡಮ್ ಆನ್ಲೈನ್ ಅಲ್ಲೂ ಸೇಲ್ಸ್ ಮಾಡ್ತಾರೆ, ಆಫ್ಲೈನ್ ಅಲ್ಲೂ ಸೇಲ್ಸ್ ಮಾಡ್ತಾರೆ.
ಸೊ ಅಂದ್ರೆ ರೀಸೆಲ್ಲರ್ಸ್ಗೆ ಅನುಕೂಲ ಆಗುತ್ತೆ. ಹೌದು.
ಇವಾಗ ನೋಡಿ ಇದೆಲ್ಲ ಬಂದು ಮಾರ್ಕೆಟ್ ಅಲ್ಲಿ pure Mysore silk first copy ಇದೆಲ್ಲ.
ಹ್ಮ್
ಇವಾಗ ಇದೆಲ್ಲ ಪ್ರೈಸಸ್ ನ ನಾವು ರೀಸೆಲ್ಲರ್ಸ್ ಗೆ ರಿವೀಲ್ ಮಾಡಿದ್ರೆ ಶಾಪ್ ಅಲ್ಲಿ ಸೇಲ್ಸ್ ಮಾಡೋರ್ಗೆ ಪ್ರಾಬ್ಲಮ್ ಆಗುತ್ತೆ. ಅಂಗಡಿಗೆ ಬಂದು ಯಾರು ಬಲ್ಕ್ ಆಗಿ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಪ್ರೈಸಸ್ ನ ರಿವೀಲ್ ಮಾಡ್ತೀವಿ.
ಓಕೆ,
ನಾವು ಕೊಡೋ ಸೀರೆಗಳು ಯಾವುದೇ ಆಗ್ಲಿ, ಇವಾಗ ತೋರಿಸ್ತಾ ಇರೋದು ಒಂದೊಂದು ಡಿಸೈನ್ ಅಲ್ಲೂ ಒಂದೊಂದು ವೆರೈಟಿನಲ್ಲೂ ಕಲರ್ ಸೆಟ್ಟಿಂಗ್ ಇರುತ್ತೆ. ಇನ್ ಕೇಸ್ ಸೋಲ್ಡ್ ಔಟ್ ಆದ್ರೆ one week or ten days time ಆಗುತ್ತೆ. ನೋಡಿ, ಇದು ತ್ರೀ ಡಿ ಕಲೆಕ್ಷನ್ಸ್.
ಪ್ರೀ ಬುಕಿಂಗ್ ಮಾಡ್ಕೊಂಡು.
ಇಲ್ಲ ಅಂಗಡಿಗೆ ಬಂದಾಗ ಕಲೆಕ್ಷನ್ಸ್ ಎವ್ರಿ ಡೇ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನೋಡಿ, ಇನ್ನೊಂದು ಹೊಸ ಪಾರ್ಸಲ್ ಬಂದಿದೆ. ಇವಾಗ ನಾವು ಈ ಸಾರಿನ ರೀಸೆಲರ್ಸ್ಗೆ ಒಂದ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಅಂದ್ರೆ ಅವ್ರು ಐನೂರಿಂದ ಆರ್ನೂರು ರೂಪಾಯಿ ಮಿನಿಮಮ್ ಲಾಭ ಮಾಡ್ಬೋದು. ಆ ತರ ಪ್ರೈಸಸ್ ಇರುತ್ತೆ. ಮ್ಯಾನುಫ್ಯಾಕ್ಚರರ್ ಪ್ರೈಸಸ್ ರೀಸೆಲರ್ಸ್ಗೆನೆ ಬೇರೆ ಇರುತ್ತೆ, ನಿಮ್ಗೆ ರಿಟೇಲ್ಗೆ ಅಂದಾಗೆಲ್ಲ ಬೇರೆ ಇರುತ್ತೆ.
ಬೇರೆ ಪ್ರೈಸ್ ಇರುತ್ತೆ.
ನಾನು ಅದೇ ಹೇಳಿದ್ದು, ಅಂಗಡಿ ಇಟ್ಟಿರೋರು ಇನ್ ಕೇಸ್ ಮನೆಯಲ್ಲೇ ವ್ಯಾಪಾರ ಮಾಡೋರು, ಈಗ ನಿಮ್ ಮೈಸೂರು ಮಂಡ್ಯ ಅಂದ್ರೆ ಮೇಡಮ್ ಆಲ್ಮೋಸ್ಟ್ ನಾವು ಸಪ್ಲೈ ಕೊಡ್ತೀವಿ. ಅಂಗಡಿಗೆ ಬಂದು ಬಲ್ಕ್ ಆಗಿ ಪರ್ಚೇಸ್ ಮಾಡಿದಾಗ ಅವ್ರ ಪ್ರೈಸಸ್ಸೇ ಬೇರೆ ಇರುತ್ತೆ. ಪ್ಯೂರ್ ಅಲ್ಲಿ ಏನಾದ್ರು ಪರ್ಚೇಸ್ ಮಾಡ್ತಾರೆ ಅಂದ್ರೆ ಒಂದ್ ಸೀರೆಗೆ ಒಂದರಿಂದ ಎರಡ್ ಸಾವಿರ ರೂಪಾಯಿ ಲಾಭ ಇಟ್ಕೊಂಡ್ ಮಾರ್ಬೋದು. ಆ ತರ ಪ್ರೈಸಸ್ ಇರುತ್ತೆ.
ಓಕೆ ಸರ್, ಟೈಮ್ ಆಯ್ತು ನನಗೆ. ನಿಮ್ಮ ಶಾಪಿಗೆ ಬಂದು ಸ್ಯಾರೀಸ್ ನೋಡ್ತಾ ನೋಡ್ತಾ ಟೈಮ್ ಆಗಿದೆ ಗೊತ್ತಾಗ್ಲಿಲ್ಲ, ನಾನು ಹೊರಡ್ತೀನಿ.
ಮೇಡಮ್, ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದೆ ನಾನು ಮರ್ತೋಗ್ಬಿಟ್ಟೆ ನೋಡಿ, ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ತುಂಬಾ ಜನ ಮೈಸೂರು ಸಿಲ್ಕ್ ಎಂಟ್ ಸಾವಿರ ಹತ್ತು ಸಾವಿರ ರೂಪಾಯಿ ಸೀರೆ ಪರ್ಚೇಸ್ ಮಾಡಕ್ಕಾಗಲ್ವಲ್ಲ, ಅವ್ರಿಗೆ ಅಂತಾನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಸ್ಕೀಮ್ ಇಟ್ಟಿದೀವಿ.
Okay,
Monthly monthly five hundred rupees ಕಟ್ತೀರಾ ಅಂತ ಇಟ್ಕೊಳ್ಳಿ, ನೀವು ಆರ್ ಸಾವಿರ ರೂಪಾಯಿ ಕಟ್ತೀರಾ ಅಲ್ವಾ? ನಿಮ್ಗೆ ನೋಡಿ ಮಾರ್ಕೆಟ್ ಅಲ್ಲಿ ಏಳುವರೆ ಸಾವಿರ ರೂಪಾಯಿ ಎಂಟ್ ಸಾವಿರ ರೂಪಾಯಿ ಬೆಳೋ ಬೆಲೆ ಬಾಳೋ ಮೈಸೂರು ಸಿಲ್ಕ್ ಸ್ಯಾರೀಸ್ ನ ನಾವು ಬರೀ ಸಿಕ್ಸ್ ತೌಸಂಡ್ ರುಪೀಸ್ಗೆ ನಿಮಗೆ ಕೊಡ್ತೀವಿ.
ಸೊ ನಾವು ಮಂತ್ಲಿ ಮಂತ್ಲಿ ಸ್ಕೀಮ್ ಕಾರ್ಡಲ್ಲಿ ಅದನ್ನ ಕಟ್ಕೊಂಡು ಹೋಗ್ಬೋದು.
ಹೌದು.
ಓಕೆ.
ಈಗ ತುಂಬಾ ಜನ ಏನಂದ್ರೆ ಒಂದೇ ಸತಿ ಪರ್ಚೇಸ್ ಮಾಡಕ್ಕಾಗಲ್ಲ ಅಂತಾರಲ್ಲ ಅವ್ರಿಗೆ.
ಹ್ಮ್
ನೋಡಿ, ಇವಾಗ ನೀವು ಫೈವ್ ಹಂಡ್ರೆಡ್ ರುಪೀಸ್ ಕಟ್ತೀರಾ ಅಂತ ಇಟ್ಕೊಳ್ಳಿ, ಹನ್ನೆರಡು ತಿಂಗಳು ಕಟ್ಟಿದ್ರೆ ನಿಮ್ಗೆ ಆರ್ ಸಾವಿರ ರೂಪಾಯಿ ಆಯ್ತಲ್ವಾ?
ಹ್ಮ್
ನೀವು ಬೆನಿಫಿಟ್ ಏನು ಅಂತ ಕೇಳ್ಬೋದು. ನಮ್ ಕಸ್ಟಮರ್ಸ್ ನಮ್ ಸ್ಟೋರ್ಗೆ ಬಂದು ಇಲ್ಲ ಆನ್ಲೈನ್ ಅಲ್ಲಿ ಗೂಗಲ್ ಪೇ, ಫೋನ್ ಪೇ ಯಾರು ಬೇಕಾದ್ರೂ ಕಟ್ಬೋದು. ಆಲ್ರೆಡಿ ಎರಡ್ ಸಾವಿರ ಜನ ಕಸ್ಟಮರ್ಸ್ ಸ್ಕೀಮ್ಗೆ ಜಾಯ್ನ್ ಆಗಿದ್ದಾರೆ, ಕಟ್ತಾ ಇದ್ದಾರೆ. ಮಂತ್ಲಿ ಮಂತ್ಲಿ ಫೈವ್ ಹಂಡ್ರೆಡ್ ಕಟ್ಟೋರ್ಗೆ ಹಂಡ್ರೆಡ್ ಗ್ರಾಮು ಒನ್ ಟ್ವೆಂಟಿ ಗ್ರಾಮ್ದು ಮೈಸೂರು ಸಿಲ್ಕ್ ಸ್ಯಾರೀಸಸ್ ಕೊಡ್ತೀವಿ.
ಓಕೆ,
ಪ್ರೈಸಸ್ ಬಂದು ಏನ್ ಚೇಂಜಸ್ ಆಗ್ತಾ ಇರ್ತದೋ ಅದಾಗುತ್ತೆ. ನಾವು ನಮ್ ಕಡೆಯಿಂದ ಏನ್ ಬೆನಿಫಿಟ್ ಕಟ್ತೀವಿ ಅಂದ್ರೆ, ನೀವು ಆರ್ ಸಾವಿರ ರೂಪಾಯಿ ಕಟ್ಟಿದ್ರೆ ತೌಸಂಡ್ ರುಪೀಸ್ ನ ಆಡ್ ಮಾಡಿ ನಾವು ಸೆವೆನ್ ತೌಸಂಡ್ ಕೊಡ್ತೀವಿ.
seven thousand rupees sari ಕೊಡ್ತೀರಾ?
ಹೌದು. ನೋಡಿ, ಇವಾಗ ತೋರಿಸ್ತಾ ಇರೋದು ಮಾರ್ಕೆಟ್ ಅಲ್ಲಿ ಇದೆಲ್ಲ ಬಂದು ನಿಮ್ಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಆ ತರ ಇದೆ. ಇದೆಲ್ಲ ಬಂದು ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಕೊಡ್ತೀವಿ. ನೀವೇನಾದ್ರೂ ತೌಸಂಡ್ ರುಪೀಸ್ ಕಟ್ತೀರಾ ಅಂತ ಇಟ್ಕೊಳ್ಳಿ, ಹನ್ನೆರಡು ಸಾವಿರ ಕಟ್ತೀರಾ ಅಲ್ವಾ? ಇದು ಬರೀ ನಿಮ್ಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ಸೀರೆ ಬೀಳುತ್ತೆ. ನೀವು ಇದಲ್ದೆ ನಾವು ಎರಡ್ ಸಾವಿರ ರೂಪಾಯಿ ಸೇರಿಸ್ಕೊಡ್ತೀವಿ.
ಓಕೆ,
ನೀವು ಹನ್ನೆರಡು ಕಟ್ಟಿದ್ರೆ ನಾವೇನ್ ಮಾಡ್ತೀವಿ, ಟೂ ತೌಸಂಡ್ ಆಡ್ ಮಾಡಿ ಫೋರ್ಟೀನ್ ತೌಸಂಡ್ ಕೊಡ್ತೀವಿ. ನೀವು ಟೆನ್ ಲೆವೆನ್ ಈ ಸೀರೆ ತಗೊಂಡು ಇನ್ನೂ ಒಂದ್ ಸೀರೆ ತಗೊಬೋದು.
ಸ್ಯಾರಿ ತಗೋಬೋದು, ನಾವು ಉಟ್ಕೊಳ್ಳೋದು.
ಲಕ್ಷ್ಮಿ ಗುಡ್ಸಕ್ ಒಂದ್ ಸೀರೆನಾ, ನೀವು ಮನೆ ಮಹಾಲಕ್ಷ್ಮಿ ಅಲ್ವಾ, ನಿಮ್ಗೊಂದ್ ಸೀರೆ, ಎರಡ್ ಸೀರೆ ತಗೊಬೋದು. ನೀವು ಕೇಳ್ಬೋದು, ಸರ್ ತೌಸಂಡ್ ರುಪೀಸ್ ಕಟ್ತೀವಿ, ಹನ್ನೆರಡು ಸಾವಿರ ಕಟ್ತೀವಿ, ಯಾವ ಸೀರೆ ಕೊಡ್ತೀರಾ ಅಂತ. ಇದೆಲ್ಲ ಬಂದು ಕಾರ್ಡ್ ಕಟ್ಟೋರ್ಗೆ ಮಾತ್ರ ಇಷ್ಟು ಕಡಿಮೆ ಬೆಲೆ ಕೊಡೋದು.
ಓಕೆ,
ನಾರ್ಮಲ್ ಕಸ್ಟಮರ್ಗೆ ಒಂದ್ ಐನೂರು ರೂಪಾಯಿ ಸಾವಿರ ರೂಪಾಯಿ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ನೀವು ಪ್ರೀವಿಯಸ್ ದುಡ್ಡು ಕಟ್ತೀರಾ ಅಂದ್ಮೇಲೆ ನಾವು ನಿಮಗೆ ಪ್ರಯಾರಿಟಿ ಕೊಡ್ಬೇಕು.
ಓಕೆ.
ನೋಡಿ, ಈ ತರ ಸೀರೆ ಪಲ್ಲು ಜಾಯಿಂಟ್ ಇರೋದ್ನೇನಾದ್ರೂ ತಗೋತೀರಾ ಅಂದ್ರೆ ನಮ್ಮ ಮಾರ್ಕೆಟ್ಗೆ ನೀವು ಕಂಚಿಗೆ ಹೋದ್ರು ಯಾರು ಕೊಡಲ್ಲ. ಕೇಳಿ ಏನ್ ರೇಟ್ ಇರ್ಬೋದು ಅಂತ. ನೀವು ಸೀರೆ ಖರೀದಿ ಮಾಡಿರ್ತೀರಾ, ಇದೆಲ್ಲ ಏನ್ ಪ್ರೈಸ್ ಇರ್ಬೋದು ಎಷ್ಟು ಹೇಳಿ ನೋಡೋಣ.
ಹ್ಮ್ ಗೊತ್ತಾಗ್ತಿಲ್ಲ ಸರ್, ನಿಮ್ಮ ಶಾಪಲ್ಲಿ ನಂಗೆ ಪ್ರೈಸ್ ಹೇಳೋದಕ್ಕೆ ಭಯ ಆಗುತ್ತೆ, ಅಷ್ಟು ರೀಸನಬಲ್ ಆಗಿರುತ್ತೆ.
ಮೇಡಮ್, ಪಲ್ಲು ಜಾಯಿಂಟ್ ಇರೋದ್ನ ಬರೀ ಏಳುವರೆ ಸಾವಿರ ರೂಪಾಯಿ ಕೊಡ್ತೀವಿ.
ಬರೀ ಏಳುವರೆ ಸಾವಿರ ರೂಪಾಯಿಗೆ ನೀವು ಬೆಂಗಳೂರಲ್ಲ ಮೈಸೂರಲ್ಲ ಕಂಚಿಗೆ ಹೋದ್ರು ಈ ಪ್ರೈಸ್ ಸಿಗಲ್ಲ.
ಹ್ಮ್ ಹ್ಮ್
ವಿತ್ ಸಿಲ್ಕ್ ಮಾರ್ಕ್ ಇರೋದು. ವ್ಯೂವರ್ಸ್ಗೆ ತೋರಿಸಿ, ಪಲ್ಲು ಜಾಯಿಂಟ್ ಇದ್ರೇನೆ ಒರಿಜಿನಲ್ ಕಂಚಿ ಸೀರೆ. ಈ ಪಲ್ಲು ಜಾಯಿಂಟ್ ಇದ್ರೇನೆ.
ಇದೆಲ್ಲ ಏಳುವರೆ ಸಾವಿರ ಕೊಡ್ತೀರಾ?
ಹೌದು, ಬರೀ ಏಳುವರೆ ಮೇಡಮ್. ಇದು ರೀಟೇಲ್ ಅಲ್ಲಿ ಇವಾಗ ನೀವು ಚಿಕ್ಕಪೇಟೆನಲ್ಲಿ ಬೇರೆ ಶಾಪಲ್ಲಿ ತಗೊಂತೀರ ಅಂದ್ರೆ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಕಡಿಮೆ ಯಾರು ಮಾರಲ್ಲ. ನಮ್ದು ಮ್ಯಾನುಫ್ಯಾಕ್ಚರಿಂಗು.
ಓಕೆ.
ನೀವು ಕೇಳ್ಬೋದು ಸರ್ ಸ್ಟಾಕ್ ಕ್ಲಿಯರೆನ್ಸ್ ಹಂಗೆ ಹಿಂಗೆ ಅಂತ. ನೋ, ಇದೆಲ್ಲ ಬಂದು ಫ್ರೆಶ್ ಕಲೆಕ್ಷನ್ಸ್. ಐನೂರು ಸೀರೆ ಸಾವಿರ ಸೀರೆ ಬೇಕಾ ರೆಡಿ ಸ್ಟಾಕ್ ಸಿಗುತ್ತೆ.
ಅಂದ್ರೆ ಈ ಪ್ರೈಸ್ ಕೊಡೋದು ಆ ಸ್ಕೀಮ್ ಕಾರ್ಡ್ ಕಟ್ಟಿರೋರಿಗೆ ಮಾತ್ರ?
ಹೌದು, ಇಲ್ಲ ಎಲ್ಲಾ ಕಸ್ಟಮರ್ಸ್ಗೂ ಕೊಡ್ತೀವಿ.
ಎಲ್ಲರಿಗೂ ಇದನ್ನ ಕೊಡ್ತೀರಾ?
ಇದು ಏಳುವರೆಗೆ ಏನಕ್ಕೆ ತೋರಿಸ್ತಾ ಇರೋದು ಅಂದ್ರೆ, ಈಗ ಐನೂರು ರೂಪಾಯಿ ಕಸ್ಟಮರ್ಸ್ ಕಾರ್ಡ್ ಕಟ್ಟಿರ್ತಾರೆ ಅನ್ಕೊಳ್ಳಿ, ಅವರು ಸಿಕ್ಸ್ ತೌಸಂಡ್ ಕಟ್ಟಿರ್ತಾರೆ, ಸಿಕ್ಸ್ ತೌಸಂಡ್ಗೆನೆ ಈ ಸಾರಿ ಬರುತ್ತೆ.
ಓಕೆ.
ಅಂದ್ರೆ ನಿಮ್ಗೆ ಪ್ರೈಸಸ್ ರೆಡಿ ಸ್ಟಾಕ್ ಇರೋದು ಇವಾಗ.
ಹ್ಮ್ ಹ್ಮ್
ರೇಷ್ಮೆ ಬೆಲೆ ಏನಂದ್ರೆ ನಿಮ್ಗೆ ಪ್ರತಿದಿನ ಚೇಂಜ್ ಆಗ್ತಾ ಇರುತ್ತೆ. ಇನ್ ಕೇಸ್ ಪ್ರೈಸ್ ಏನ್ ಹೈಕ್ ಆದ್ರೆ ಇದಾಗುತ್ತೆ. ಇದೆಲ್ಲ ನೋಡಿ ನಿಮ್ಗೆ ಬರೀ ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಅಷ್ಟೇ.
ಹ್ಮ್ ಹ್ಮ್
ನಾನ್ ಬಿಗಿನಿಂಗ್ ಹೇಳಿದ್ನಲ್ಲ ನಿಮ್ಗೆ, ನೀವೇನಾದ್ರೂ ಸಾವಿರ ರೂಪಾಯಿ ಕಾರ್ಡ್ನ ಕಟ್ಬಿಟ್ರೆ ನಮ್ಮ ಹತ್ರ ಹನ್ನೆರಡು ತಿಂಗ್ಳಿಗೆ ಹನ್ನೆರಡು ಸಾವಿರ.
ಹ್ಮ್
ಈ ಸೀರೆನ ನಾವು ಬರೀ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ.
ಹ್ಮ್ ಓಕೆ,
ನಿಮ್ಮ ಹತ್ರ ಇನ್ನೂ ಫೋರ್ ತೌಸಂಡ್ ಮಿಕ್ಕಿರುತ್ತೆ. ನಾಲ್ಕು ಸಾವಿರ ರೂಪಾಯಿಗೆ ಇನ್ನೂ ಒಂದು ಒಳ್ಳೆ ಸೀರೆ ತಗೊಬೋದು.
ತಗೊಬೋದು.
ಇದೆಲ್ಲ ಬಂದು ತೌಸಂಡ್ ರುಪೀಸ್ ಕಾರ್ಡ್ ಕಟ್ಟೋರ್ಗೆ ವರ್ತ್ ಆಗುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ಕಾರ್ಡ್ ಕಟ್ಟೋರ್ಗೆ ಇದೆಲ್ಲ ವರ್ತ್ ಆಗುತ್ತೆ. ನೋಡಿ, ಈ ತರ ಅವ್ರಿಗೆ ಮೈಸೂರು ಸಿಲ್ಕ್ ಸೀರೆ ತಗೊಬೇಕು ಅಂದ್ರೆ ನಾನು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಇದೆಲ್ಲ ಬಂದು ಒಂಬತ್ತುವರೆ ಬರುತ್ತೆ.
ಓಕೆ.
ಕಾರ್ಡ್ ಕಟ್ಟೋರ್ಗೆ ಇದೆಲ್ಲ ಬೆನಿಫಿಟ್ ಆಗುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್ ಯಾರಿಗೂ ದೊಡ್ಡ ವಿಷಯ ಅಲ್ಲ. ಐನೂರ ಐನೂರು ರೂಪಾಯಿ ಆರಾಮಾಗಿ ಕಟ್ಬೋದು. ಗೂಗಲ್ ಪೇ, ಫೋನ್ ಪೇ ಮಾಡ್ಬೋದು.
ಒಂದೇ ಸಲ ಇನ್ವೆಸ್ಟ್ ಮಾಡಕ್ ಕಷ್ಟ ಆಗುತ್ತೆ ಅಂತವ್ರು ಮಂತ್ಲಿ ಮಂತ್ಲಿ ಸೇವಿಂಗ್ಸ್ ಮಾಡಿ.
ಹೌದು, ಇದ್ರಲ್ಲಿ ಇನ್ನೂ ಬೇರೆ ಬೇರೆ ಬೆನಿಫಿಟ್ ಎಲ್ಲ ಇದೆ. ತುಂಬಾ ಜನ ಇಂಟ್ರೆಸ್ಟಿಂಗ್ ಇರೋರು ಸ್ಟೋರ್ಗೆ ಬಂದ್ರೆ ತುಂಬಾ ಡೀಟೇಲ್ಸ್ ಇನ್ನೂ ಕೊಡ್ತೀವಿ.
ಫ್ರೆಂಡ್ಸ್, ತುಂಬಾ ಜನ ಈ ತರ ಸ್ಕೀಮ್ ಕಾರ್ಡ್ ಅಲ್ಲಿ ಸ್ಯಾರೀಸ್ ನ ತಗೋಬೇಕು ಅಂತ ಅನ್ಕೋತಾ ಇರ್ತೀರಾ. ಒಂದೇ ಸಲ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರ್ಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ಫೈನಲಿ ನಾನು ಈ ಒಂದು ಪ್ಯಾಟರ್ನ್ ಅಲ್ಲಿ ಸ್ಯಾರೀಸ್ ನ ಬೈ ಮಾಡ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಬಟ್ ಇಷ್ಟೊಂದು ಕಲರ್ ಕಾಂಬಿನೇಷನ್ ಇದೆ, ಯಾವ್ದು ತಗೋಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಸೊ
ಮೇಡಮ್ ನಿಮ್ಮ ಹತ್ರ ಸ್ಕೈ ಬ್ಲೂ ಇಲ್ಲ ಅಂದ್ರೆ ಸ್ಕೈ ಬ್ಲೂ ತಗೊಳ್ಳಿ. ಸ್ಕೈ ಬ್ಲೂ ಇದೆಯಾ?
ಇದೆ ಸರ್, ಸ್ಕೈ ಬ್ಲೂ ಇದೆ, ಗ್ರೀನಲ್ಲೂ ಇದೆ, ಪಿಂಕ್ ಅಲ್ಲೂ ಇದೆ.
ಗ್ರೀನು ಇವಾಗ ನೋಡಿ ಟ್ರೆಂಡಿಂಗ್ ಅಲ್ಲಿ ಇರೋದು ರೆಡ್. ಮೋಕ್ಷಿತ ಅವ್ರಿಗೆಲ್ಲ ನಾವು ಕೊಟ್ಟಿದೀವಿ ರೆಡ್. ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಸೆಲ್ಲಿಂಗ್. ರೆಡ್ಡೇ ತಗೊಳ್ಳಿ. ಮತ್ತೆ ನಿಮ್ಮ ಹತ್ರ ರೆಡ್ ಇದೆಯಾ ಇಲ್ವಾ?
ಹೌದು, ರೆಡ್ ಇದೆ, ಬಟ್ ಈ ತರ ಇಲ್ಲ.
ಪ್ಯೂರ್ ಅಲ್ಲಿ ಇಲ್ಲ ಅಂದ್ರೆ ಮತ್ತೆ ಪ್ಯೂರ್ ಅಲ್ಲಿ ತಗೊಳ್ಳಿ. ರೆಡ್ಡೇ ಟ್ರೆಂಡಿಂಗ್ ಅಲ್ಲಿ ಇರೋದು.
ನವೀನ್, ಈ ರೆಡ್ ಸ್ಯಾರಿ ತಗೊಳ್ಳ?
ಚೆನ್ನಾಗಿದೆ ಅದು.
ಎಸ್ ಫ್ರೆಂಡ್ಸ್, ಫೈನಲಿ ನಾನು ಈ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೀನಿ.
ಈ ಸೀರೆನ ಈ ಸೀರೆನ ನೀವು ವೇರ್ ಮಾಡಿದ್ರೆ ಕೆ ಎಸ್ ಸಿ ಸಿ ಸೀರೆ ತರಾನೇ ಇರುತ್ತೆ.
ಕೊಡಿ ಸರ್ ಇದು.
ತುಂಬಾ ಜನ ಏನಕ್ಕೆ ಮೈಸೂರು ಸಿಲ್ಕ್ ಕ್ರೇಪ್ ನ ಪರ್ಚೇಸ್ ಮಾಡ್ತಾರೆ ಅಂದ್ರೆ, ಈ ಸೀರೆ ನೀವು ಕೆ ಎಸ್ ಸಿ ಸಿ ತಗೊಬೇಕು ಅಂದ್ರೆ ಎಷ್ಟಾಗುತ್ತೆ ಹೇಳಿ? ಇಪ್ಪತ್ ಇಪ್ಪತ್ತೈದು ಸಾವಿರ ಆಗುತ್ತೆ.
ಓಕೆ
ಇವಾಗ ನೋಡಿ, ಇದೆಲ್ಲ ಬಂದು ನಿಮ್ಗೆ ಫೈವ್ ತೌಸಂಡ್ ಅಂದ್ರೆ ಬಜೆಟ್ ಫ್ರೆಂಡ್ಲಿನೂ ಆಗುತ್ತೆ, ವರ್ತು ಆಗುತ್ತೆ, ಆಮೇಲೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ.
ಓಕೆ, ಇದೇ ಇರಲಿ ಸರ್.
ಓಕೆ, ಪ್ಯಾಕ್ ಮಾಡಿ.
ಫ್ರೆಂಡ್ಸ್, ಫೈನಲಿ ಸೀರೆ ಶಾಪಿಂಗ್ ಮುಗೀತು. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.